ನಮಸ್ಕಾರ ಸ್ನೇಹಿತರೆ, ಓಂ ಸಾಯಿರಾಮ್. ಶಿರಡಿವಾಸಾಯ ವಿದ್ಮಹೇ ಸಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್. ಇವತ್ತಿನ ದಿನದ ಸಾಯಿಬಾಬಾರವರ ಟ್ಯಾರೋ ಸಂದೇಶ ಗೈಡೆನ್ಸ್ ಏನು ಅಂತಂದರೆ, ಸಾಯಿಬಾಬಾರವರು ಕೇಳ್ತಿದ್ದಾರೆ, ಹೇಳ್ತಿದ್ದಾರೆ ಏನಂತ ಅಂದರೆ, ನಿಮ್ಮ ಭಾಗ್ಯದಲ್ಲಿ ಏನಿದೆ ಅಂತ ಹೇಳ್ತಿದ್ದಾರೆ ಬಾಬಾ. ಆಮೇಲೆ ಕೇಳ್ತಿರೋದು ಏನು ಅಂತಂದರೆ, ನೀವು ಯಾಕೆ ಈ ಒಂದು ಅವಕಾಶಗಳನ್ನು ಸರಿಯಾಗಿ ಬಳಸ್ಕೊಳ್ತಿಲ್ಲ, ನಿಮ್ಮ ಈ ಒಂದು ಭಾಗ್ಯನ ನೀವು ಸದುಪಯೋಗ ಪಡಿಸ್ಕೊಳ್ರಿ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ಮನಸ್ಸಿಂದ ನೀವು ಸಾಯಿಬಾಬಾರವ್ರನ್ನ ಪ್ರಾರ್ಥಿಸ್ತಾ ನೀವು ಬಾಬಾರವರಿಗೆ ಪ್ರಶ್ನೆಗಳನ್ನು ಕೇಳ್ರಿ, ನಿಮ್ಮ ಭಾಗ್ಯದಲ್ಲಿ ಏನಿದೆ ಅಂತ ತಿಳ್ಕೊಳ್ರಿ. ನಿಮ್ಮ ಎಲ್ಲ ಪ್ರಶ್ನೆಗೂ ಬಾಬಾರವರು ತುಂಬ ಚೆನ್ನಾಗಿಯೇ ಯಾವಾಗಲೂ ಉತ್ತರ ಕೊಟ್ಟಿದ್ದಾರೆ ಅಂತ ನನಗೆ ನಂಬಿಕೆ ಇದೆ, ನಿಮಗೂ ನಂಬಿಕೆ ಇದೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಏನಿದೆ ನಿಮ್ಮ ಭಾಗ್ಯದಲ್ಲಿ ಅಂತ ತಿಳ್ಕೊಳ್ಳೋಣ.
ಈ ಒಂದು ಸಂದೇಶದಲ್ಲಿ ಏನೇನಿದೆ ಅಂತಂದರೆ, ನಿಮ್ಮ ಭಾಗ್ಯದಲ್ಲಿ ಏನೇನಿದೆ ಅಂತ ತಿಳ್ಕೊತೀರಾ ಮತ್ತು ಆ ಭಾಗ್ಯಕ್ಕೆ ಅಡೆತಡೆಗಳು ಏನಿವೆ ಹಾಗೂ ಅವುಗಳನ್ನು ಹೇಗೆ ಪರಿಹಾರ ಮಾಡಿಕೊಳ್ಳೋದು ಅಂತ ಬಾಬಾ ಹೇಳ್ತಾರೆ. ಇಲ್ಲಿ ಬಾಬಾ ಉತ್ತರಿಸ್ತಾರೆ. ಅದನ್ನು ನೀವು ಅರ್ಥ ಮಾಡಿಕೊಂಡು ನೀವು ಸಮಸ್ಯೆಗಳಿಗೆ ಫೋಕಸ್ ಮಾಡೋದಕ್ಕೆ ಹೋಗಬೇಡಿ. ನಿಮ್ಮಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನು ಹೇಗೆ ಹೀಲ್ ಮಾಡ್ಕೊಳೋದು, ಸಮಸ್ಯೆನ ಹೇಗೆ ಬಗೆಹರಿಸ್ಕೊಳ್ಳೋದು ಅನ್ನೋದ್ರ ಮೇಲೆ ಫೋಕಸ್ ಮಾಡಿ ನೀವು ಪರಿಹಾರ ಮಾಡ್ಕೊಳೋದ್ರಿಂದ ನಿಮ್ಮ ಭಾಗ್ಯದ ಬಾಗಿಲು ತೆರೆದು ನೀವು ಅದನ್ನು ಸುಖವಾಗಿ ಅನುಭವಿಸ್ತಕ್ಕಂಥ ಒಂದು ಅವಕಾಶ ಸಿಗುತ್ತೆ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ನಿಮಗೆ ಯಾವ ರೀತಿಯ ಅವಕಾಶಗಳು, ಯಾವ ರೀತಿಯ ಭಾಗ್ಯಗಳ ಬಾಗಿಲು ತೆರೆತಿದೆ ಅಂತ ಇಲ್ಲಿ ಬಾಬಾ ಹೇಳ್ತಿದ್ದಾರೆ ಅಂತಂದರೆ, ಹಣಕಾಸಿಂದೇ ಆಗಿರಲಿ, ಮತ್ತು ಮನೆಯ ಪರಿಸ್ಥಿತಿ, ಮಕ್ಕಳ ವಿದ್ಯಾಭ್ಯಾಸ, ಮತ್ತು ನೀವು ಆರೋಗ್ಯದ ಬಗ್ಗೆ ಕೇಳ್ತಿರ್ತೀರ, ತಾಯಿ ಆಗಲು ಕೇಳ್ತಿರ್ತೀರ, ನಿಮ್ಮ ಜೀವನದಲ್ಲಿ ಆ ಅದೃಷ್ಟ ಇದೆಯೋ ಇಲ್ಲವೋ, ಆಮೇಲೆ ನಿಮಗೆ ಬರಬೇಕಾಗಿರ್ತಕ್ಕಂಥ ಆಸ್ತಿ ಬರುತ್ತೋ ಇಲ್ಲವೋ ಅಂತ ನೀವು, ಮತ್ತು ಅವಕಾಶಗಳು ಬೇರೆ ಬೇರೆ ಸಾವಿರಾರು ವಿಷಯಗಳಿಗೆ ನೀವು ಅವಕಾಶಗಳನ್ನ ನೀವು ಕೇಳ್ತಿರ್ತೀರ. ಆ ಒಂದು ಅದೃಷ್ಟ ನನ್ನ ಭಾಗ್ಯದಲ್ಲಿ, ನನ್ನ ಜೀವನದಲ್ಲಿ ಆ ಭಾಗ್ಯ ಇದೆಯೋ ಇಲ್ವೋ ಅಂತ ನೀವು ಕೇಳ್ತಿರ್ತೀರಲ್ಲ, ಅವೆಲ್ಲ ಇದೆ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ತುಂಬ ಅದ್ಭುತವಾದ ಕಾರ್ಡ್ಸ್ಗಳು ಇಲ್ಲಿ ಬಂದಿದ್ದಾವೆ. ಏನು ಒಂದೊಂದು ಕಾರ್ಡ್ನಲ್ಲೂ ಬಾಬಾ ಉತ್ತರ ಕೊಡ್ತಿದ್ದಾರೆ ಅಂತಂದರೆ, ಕೆಲವೊಂದನ್ನು ನೀವು ಕ್ಷಮಿಸಬೇಕು. ಯಾಕಂದರೆ ನಾನು ಯಾವಾಗಲೂ ಕ್ಷಮಿಸೋದು ನಿಮಗೆ ಏನಕ್ಕೆ ಹೇಳ್ತೀನಿ ಅಂತಂದರೆ, ಇವಾಗ ನಮ್ಮ ದೇಹಕ್ಕೆ ಕಾಯಿಲೆ ಬಂದಾಗ ನಾವು ಔಷಧಿ ಮೂಲಕ ನಾವು ಹೀಲ್ನ ಮಾಡ್ಕೋತೀವಿ, ಅಂದರೆ ನಾವು ಆರೋಗ್ಯನ ಕಾಪಾಡ್ಕೋತೀವಿ. ಅದೇ ರೀತಿ ನಮ್ಮ ಮನಸ್ಸಿನೊಳಗಡೆ ಇರ್ತಕ್ಕಂಥ ಯಾವುದೇ ಒಂದು ನೆಗೆಟಿವ್ ಥಾಟ್ಸಿಗೆ, ಅಸೂಯೆ ಭಾವನೆಗೆ ನಾವು ಹೇಗೆ ಹೀಲ್ ಮಾಡ್ಕೋಬೇಕು, ಹೇಗೆ ಆ ಒಂದು ಸಂಕಟಗಳಿಂದ, ಆ ಒಂದು ಯೋಚನೆಗಳಿಂದ, ಅಸೂಯೆ ಭಾವನೆಗಳಿಂದ ಹೊರಗೆ ಬರೋದಕ್ಕೆ ಸಾಧ್ಯ ಅಲ್ವಾ? ಅದಕ್ಕೋಸ್ಕರ ನಾವು ಏನು ಮಾಡಬೇಕು ಅಂತ ಅಂದರೆ, ಕ್ಷಮಿಸೋದ್ರಿಂದನೇ ನಮ್ಮ ಒಂದು ಜೀವನ ಉದ್ಧಾರ ಏಳಿಗೆ ಸ್ಟಾರ್ಟ್ ಆಗೋದು. ಕ್ಷಮಿಸುವಿಕೆ ಫಸ್ಟ್. ನೀವು ಕ್ಷಮಿಸೋದು ಹೇಗೆ, ಅದು ಬರಲ್ಲ, ಅದನ್ನು ಹೇಗೆ ನಾವು ಇವಾಗಿನ ಮೂಮೆಂಟಿಗೆ ಆಗಿನ ಮೂಮೆಂಟಿಗೆ ನಾನಿಲ್ಲಿ ಏನು ಗೈಡ್ ಮಾಡ್ತಿರ್ತೀನಲ್ಲ, ಅವಾಗ ನೀವು ಕ್ಷಮಿಸ್ತೀರ. ಆ ನಂತರ ಮತ್ತೆ ಅದನ್ನೇ ಯೋಚನೆ ಮಾಡ್ಕೊಂಡು ಕೂತ್ಕೊಂಡು ಬಿಡ್ತೀವಿ ಅಂತಂದರೆ, ನಿಮಗೆ ಒಂದು ಮೆಡಿಟೇಷನ್ನ ನಾನು ನಿಮಗೆ ಸಜೆಷನ್ ಮಾಡ್ತೀನಿ. ಕರ್ಮ ಪ್ರಾಕ್ಷಾಲನ ಧ್ಯಾನ ಅಂಥೇಳಿ ಬರುತ್ತೆ. ಆ ಒಂದು ಧ್ಯಾನನ ನೀವು ಮಾಡೋದ್ರಿಂದ ಆ ಒಂದು ಧ್ಯಾನದಲ್ಲಿ ನಿಮಗೆ ಏನು ಹೇಳ್ಕೊಡ್ತಾರೆ ಅಂತಂದರೆ, ನಿಮಗೆ ಯಾರು ಹರ್ಟ್ ಮಾಡಿದ್ದಾರೆ, ಯಾರು ಮನಸ್ಸಿಗೆ ನೋವು ಮಾಡಿದ್ದಾರೆ, ಯಾರಿಂದ ನಿಮ್ಮ ಮನಸ್ಸಿಗೆ ಘಾಸಿಯಾಗಿದೆಯಲ್ಲ ಅವರನ್ನು ಹೇಗೆ ಕ್ಷಮಿಸಿ ನಮ್ಮ ಜೀವನನ ಉದ್ಧರಿಸಿಕೊಳ್ಳೋದು ಅಂತೇಳಿ ಆ ಒಂದು ಮೆಡಿಟೇಷನಲ್ಲಿ ಹೇಳ್ಕೊಡ್ತಾರೆ. ಆ ಮೆಡಿಟೇಷನ್ನ ನೀವು 48 ದಿನಗಳ ಕಾಲ ಅಥವಾ 40 ದಿನಗಳ ಕಾಲ ಮಾಡೋದ್ರಿಂದ ನೀವು ಒಂದು ನಿಮ್ಮ ಸಂಪೂರ್ಣವಾದ ಎನರ್ಜಿ ಅಥವಾ ನಿಮ್ಮಲ್ಲಿರ್ತಕ್ಕಂಥ ದ್ವೇಷ ಮನೋಭಾವನೆಯಿಂದ ಹೊರಗೆ ಬರೋದಕ್ಕೆ ಬಹಳನೇ ಸಹಾಯ ಆಗುತ್ತೆ. ಬಾಬಾರವರಿಗೆ ದ್ವೇಷ ಮಾಡೋದು ಇಷ್ಟ ಆಗೋದಿಲ್ಲ, ಅದು ನಿಮಗೂ ಗೊತ್ತಿದೆ. ಪ್ರೀತಿನ ಕೊಡ್ರಿ, ಪ್ರೀತಿನ ಪಡೀರಿ ಅನ್ನೋದೇ ಬಾಬಾರವರ ಒಂದು ವೇದವಾಕ್ಯ. ಯಾವಾಗಲೂ ಅವರು ಮನಸ್ಸಿಂದ ಎಲ್ಲರನ್ನೂ ಏಕತೆಯಿಂದ ನೋಡ್ತಿದ್ರು ಅವರು ಅಲ್ವಾ. ಆ ಒಂದು ಭಾವನೆ ತನ್ನ ಭಕ್ತರಲ್ಲೂ ಇರಬೇಕು ಅಂತ ಬಯಸ್ತಾರೆ. ನಿಮ್ಮ ಒಂದು ಭಾಗ್ಯಕ್ಕೆ ನಿಮಗೆ ಅಡ್ಡಿ ಆಗಿರೋದೇ ಈ ಒಂದು ಭಾವನೆ. ಈ ಯಾವುದು ಅಂತ ಈ ಒಂದು ಭಾವನೆ ಅಂತಂದರೆ ಅದೇ ನೀವು ಕ್ಷಮೆಗೆ ಒಬ್ಬರನ್ನ ನೀವು ಕ್ಷಮಿಸ್ಲಿಲ್ಲದ್ದು. ನಾನು ಪ್ರತಿ ವಿಡಿಯೋನಲ್ಲೂ ಇದನ್ನು ಹೇಳ್ತಿದ್ದೀನಿ ಅಂತಂದರೆ ನೀವು ಅರ್ಥ ಮಾಡ್ಕೊಳ್ರಿ, ಇದು ಎಷ್ಟು ಮುಖ್ಯವಾದದ್ದು ನಮ್ಮ ಜೀವನದ ಏಳಿಗೆಗೆ ಅಂತ, ನಮ್ಮ ಜೀವನದ ಭಾಗ್ಯಕ್ಕೆ ಇದು ಅಡ್ಡಗೋಡೆಯಾಗಿದೆ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ಇನ್ನು ಯಾರೆಲ್ಲ ಮೆಡಿಟೇಷನ್ನ ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೆ ಈ ಒಂದು ಕರ್ಮ ಪ್ರಾಕ್ಷಾಲನ ಮೆಡಿಟೇಷನ್ನ, ಅವರಿಗೆ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಅಲ್ಲಿ ಮೆಡಿಟೇಷನ್ನ ಮಾಡಬಹುದು. ಆ ಲಿಂಕ್ನ ಪ್ಲೇ ಮಾಡಿಕೊಂಡು ನೀವು ಪ್ರತಿದಿನ 40 ಸಂಕಲ್ಪಪೂರ್ವಕವಾಗಿ 40 ದಿನ ಅಥವಾ 48 ದಿನ ನೀವು ಸಂಕಲ್ಪ ಮಾಡಿಕೊಂಡು ಆ ಮೆಡಿಟೇಷನ್ನ ಮಾಡೋದ್ರಿಂದ ನೀವು ಹೀಲ್ ಆಗ್ತೀರಾ. ನಿಮ್ಮ ಆಂತರಿಕ ಮನಸ್ಸಿನಲ್ಲಿ ಯಾರ ಮೇಲೆ ದ್ವೇಷ ಭಾವನೆ, ಯಾರ ಮೇಲೆ ಅಸೂಯೆ, ಹೊಟ್ಟೆ ಕಿಚ್ಚು ಇದೆಯಲ್ಲ, ಅದು ಎಲ್ಲ ಕ್ಲೆನ್ಸ್ ಆಗುತ್ತೆ, ಅದೆಲ್ಲ ಸ್ವಚ್ಛವಾಗುತ್ತೆ ಅಂತ ಇಲ್ಲಿ ಬಾಬಾ ಹೇಳ್ತಿದ್ದಾರೆ. ಈ ಒಂದು ಮೆಡಿಟೇಷನ್ನ ನೀವು ಕಂಪಲ್ಸರಿ ಮಾಡಲೇಬೇಕು. ನಿಮ್ಮ ಒಂದು ಸೌಭಾಗ್ಯದ ಎನರ್ಜಿನ ನೀವು ಪಡ್ಕೊಳೋದಕ್ಕೋಸ್ಕರ ನಿಮ್ಮ ಒಂದು ಎನರ್ಜಿ ಪೀಕ್ ಲೆವೆಲ್, ಹೈ ಲೆವೆಲ್ಲಿಗೆ ಹೋಗಬೇಕು ಅಂದರೆ ಈ ಒಂದು ಮೆಡಿಟೇಷನ್ ನಿಮಗೆ ಬಹಳನೇ ಸಹಾಯ ಆಗುತ್ತೆ. ನೀವೊಂದು ಸೌಭಾಗ್ಯನ ಪಡೆಯೋದಕ್ಕೆ, ನಿಮಗೆ ಅದೃಷ್ಟದ ಬಾಗಿಲು ತೆರೆಯೋದಕ್ಕೆ ಬಹಳ ಸಹಾಯ ಮಾಡುತ್ತೆ ಅಂತ ಇಲ್ಲಿ ಬಾಬಾ ಹೇಳ್ತಿದ್ದಾರೆ. ನಾವು ಅಸೂಯೆ ಭಾವನೆ, ಹೊಟ್ಟೆ ಕಿಚ್ಚು, ಯಾರ ಮೇಲೆ ಇದ್ದರೂ ನಮಗಿಂತ ಚೆನ್ನಾಗಿದ್ದಾರೆ, ನಮಗಿಂತ ಚೆನ್ನಾಗಿ ಓದ್ತಿದ್ದಾರೆ, ನಮಗಿಂತ ಚೆನ್ನಾಗಿ ಇರತಕ್ಕಂಥ ಕೆಲಸ, ಮನೆ, ಆಸ್ತಿ ಅವ್ರ ಕಡೆ ಇದೆ, ನಮ್ಮ ಹತ್ರ ಇಲ್ಲ ಅಂತೇಳಿ ನಮ್ಮ ಒಂದು ಮನಸ್ಥಿತಿನಲ್ಲಿ ಇನ್ನೊಬ್ಬರನ್ನ ನೋಡಿ ಹೊಟ್ಟೆ ಕಿಚ್ಚುವಿನ ಭಾವನೆ ಅಥವಾ ಅಸೂಯೆ ಇರುತ್ತಲ್ಲ, ನಾವು ಬಿಡುವುದರಿಂದ ನಮಗೆ ಒಂದು ಅದೃಷ್ಟದ ಬಾಗಿಲು ತೆರೆಯುತ್ತೆ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ಹೌದು, ನಮಗೆ ನಮ್ಮ ಹತ್ರ ಇರೋದ್ರಲ್ಲಿ ನಾವು ಯಾವಾಗಲೂ ಕೃತಜ್ಞರಾಗಿರಬೇಕು, ಗ್ರ್ಯಾಟಿಟ್ಯೂಡ್ ಇರಬೇಕು. ನಾವು ಅವರಿಗೆ ಥ್ಯಾಂಕ್ಫುಲ್ ಆಗಿದ್ದಾಗ ನಮ್ಮಲ್ಲಿ ಇರ್ತಕ್ಕಂಥ ವಸ್ತುಗಳಿಗೆ ನಾವು ಪ್ರೀತಿನ ತೋರಿಸೋದ್ರಿಂದ ನಾವೆಷ್ಟು ನಮ್ಮಲ್ಲಿರ್ತಕ್ಕಂಥ ಒಂದು ಸೌಭಾಗ್ಯಕ್ಕೆ, ಅದು ಸೌಭಾಗ್ಯ ಅಂತಂದರೆ ಲಕ್ಷ್ಮಿ ಆಗುತ್ತಲ್ವ, ನಾವು ಇರೋದಕ್ಕೆ ನಾವು ಗ್ರ್ಯಾಟಿಟ್ಯೂಡ್ ಹೇಳಲಿಲ್ಲ ಅಂತಂದರೆ ಇಲ್ಲದೆ ಇರೋದು ನಮ್ಮ ಹತ್ರ ಹೇಗೆ ಬರಬೇಕು? ಇರೋದಕ್ಕೆ ಯಾವಾಗಲೂ ನಾವು ಕೃತಜ್ಞರಾಗಿರಬೇಕು ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ನೀವು ಸಾಯಿಬಾಬಾರವರ ಜೊತೆಗೆ ಏನೆಲ್ಲ ನಿಮ್ಮ ಆಸೆಗಳು ಈಡೇರಿವೆ ಅನ್ನೋ ಒಂದು ಲೀಸ್ಟ್ನ ಮಾಡ್ರಿ. ಅದು ಚಿಕ್ಕದೇ ಇರಲಿ ದೊಡ್ಡದೇ ಇರಲಿ, ನೀವು ಮನಸ್ಸಿಂದ ನೀವು ಅದನ್ನು ಲೀಸ್ಟ್ ಔಟ್ ಮಾಡಿ ತೆಗೀರಿ. ಆವಾಗ ನಿಮ್ಗೆ ಏನಾಗುತ್ತೆ, ಬಾಬುನ ಜೊತೆ ಒಂದು ಕನೆಕ್ಷನ್ ಬೆಳೆಯುತ್ತೆ. ಹೌದು, ಆ ಕನೆಕ್ಷನ್ನಿಂದ ನಿಮ್ಮಲ್ಲಿ ಪಾಸಿಟಿವ್ ವೈಬ್ರೇಷನ್ ಜಾಸ್ತಿ ಆಗುತ್ತೆ. ನಾವು ಗ್ರ್ಯಾಟಿಟ್ಯೂಡ್ ಅಂದರೆ ನಾವು ಥ್ಯಾಂಕ್ಫುಲ್ ಆಗಿರೋದ್ರಿಂದ ನಮ್ಮಲ್ಲಿ ಒಂದು ಒಳ್ಳೆಯ ಹಾರ್ಮೋನು, ಪ್ರೀತಿಯ ಹಾರ್ಮೋನು ಆ ಒಂದು ಉತ್ಪತ್ತಿ ಆಗೋದ್ರಿಂದ ಅದರಿಂದ ನಮಗೆ ವೈಬ್ರೇಷನ್ಸ್ ಜಾಸ್ತಿ ಆಗಿ ಪಾಸಿಟಿವಿಟಿ ಜಾಸ್ತಿ ಆಗಿ ನಾವು ಏನೇ ಅಂದ್ಕೊಂಡು ಶೀಘ್ರವಾಗಿ ಆಗೋದಕ್ಕೆ ಸಹಾಯ ಮಾಡುತ್ತೆ.
ನಿಮ್ಮ ಭಾಗ್ಯದಲ್ಲಿ ಅದ್ಭುತವಾದ ಅವಕಾಶಗಳನ್ನು ತರ್ತಿದ್ದಾರೆ. ಯಾಕೆಂತಂದರೆ ನೀವು ಇಷ್ಟು ದಿನ ಪಟ್ಟಿರ್ತಕ್ಕಂತಹ ಶ್ರಮಕ್ಕೆ ಫಲನ ಬಾಬಾ ತರ್ತಿದ್ದಾರೆ. ನೋಡ್ರಿ, ಬಿಗ್ ಇದು ಚೇಂಜ್ ಅಂತೇಳಿ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ಹೇಗೆ ಏನು ಚೇಂಜಸ್ ಬರುತ್ತೆ ಅಂತಂದ್ರೆ ಬಿಗ್ ಹ್ಯಾಪಿ ಚೇಂಜಸ್ ಅಂತ ಇಲ್ಲಿ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ಬಿಗ್ ಹ್ಯಾಪಿ ಚೇಂಜಸ್ ಯಾವ ಯಾವ ವಿಷಯದಲ್ಲಿ ಅಂತ ನೀವು ಕೇಳ್ತಿದ್ರೆ, ನೀವು ಇಷ್ಟು ದಿನ ಪಟ್ಟಿರ್ತಕ್ಕಂತಹ ಕಷ್ಟಕ್ಕೆ ನಿಮ್ಮ ಭಾಗ್ಯ ಬದಲಾಗ್ತಿದೆ. ಆ ಭಾಗ್ಯಕ್ಕೆ ಒಂದು ಫಲ ಕೊಡ್ತಕ್ಕಂಥ ಟೈಮ್ ಬಂದಿದೆ. ನಿಮ್ಮ ಭಾಗ್ಯಕ್ಕೆ ಏನು ಫಲ ಕೊಡ್ತಿದ್ದೀರಾ ಅಂತಂದ್ರೆ ಇಂಪ್ರೂವಿಂಗ್ ಹೆಲ್ತ್, ಅಂದ್ರೆ ನಿಮ್ಮ ಒಂದು ಆರೋಗ್ಯದಲ್ಲಿ ನಿಮ್ಮ ಭಾಗ್ಯ ವೃದ್ಧಿ ಆಗ್ತಿದೆ ಅಂತಾನೆ ಹೇಳ್ತಿದ್ದಾರೆ ಬಾಬಾ. ಯಾಕೆ ಅಂತಂದ್ರೆ ಇಷ್ಟು ದಿನ ನೀವು ಆರೋಗ್ಯ ಸಲುವಾಗಿ ಬಹಳ ಕಷ್ಟಪಟ್ಟಿದ್ದಾರೆ. ಸರಿಯಾಗಿ ನಾನು ಚೆನ್ನಾಗಿರ್ಬೇಕು, ಆರೋಗ್ಯವಾಗಿರ್ಬೇಕು. ಈ ಆರೋಗ್ಯ ಸರಿ ಇಲ್ಲದೆ ಇರೋ ಕಾರಣಕ್ಕೆ ನೀವು ಇನ್ನೊಬ್ಬರ ಮೇಲೆ ಡಿಪೆಂಡೆಂಟ್ ಆಗಿದ್ದೀರಾ. ಆ ಡಿಪೆಂಡೆನ್ಸಿಯಿಂದ ಹೊರಗೆ ಬರ್ಬೇಕಂದ್ರೆ ನಿಮ್ಮ ಹೆಲ್ತ್ ಇಂಪ್ರೂವ್ ಆಗ್ಬೇಕಾಗಿತ್ತು. ಅದಕ್ಕೆ ನಿಮಗೆ ಒಂದು ಏನು ಬಾಬಾ ಅಡ್ವೈಸ್ ಕೊಡ್ತಿದ್ದಾರೆ ಅಂತಂದ್ರೆ, ಮೆಡಿಟೇಷನ್ ಮಾಡ್ರಿ, ಜೈ ಜೈ ಸಾಯಿ ನಮೋ ನಮಃ ಅಂತ ನೀವು ಜಪ ಮಾಡೋದ್ರಿಂದ ನಿಮ್ಮ ಒಂದು ಆರೋಗ್ಯ ಹೀಲ್ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಇದು ಹೀಲಿಂಗ್ ಕಾರ್ಡ್, ಇದು ಸಾಯಿಬಾಬಾರವ್ರದ್ದು. ನಿಮ್ಮ ಆರೋಗ್ಯ ಒಂದು ಸರಿ ಹೋಗ್ಬೇಕು ಅಂತಂದ್ರೆ ನೀವು ಜೈ ಜೈ ಸಾಯಿ ನಮೋ ನಮಃ ಅಂತೇಳಿ ನೀವು ಜಪ ಮಾಡೋದ್ರಿಂದ ನಿಮ್ಮ ಒಂದು ಆರೋಗ್ಯ ಸರಿ ಹೋಗುತ್ತೆ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ಅದಕ್ಕೆ ನೀವು ಯಾರನ್ನ ನೀವು ಕ್ಷಮಿಸಿಲ್ವೋ ಅವರನ್ನ ಕ್ಷಮಿಸ್ರಿ, ಯಾರನ್ನು ನೀವು ನಿಂದನೆ ಮಾಡೋದಕ್ಕೆ ಹೋಗ್ಬೇಡ್ರಿ. ನೀವು ವ್ರತ ಪೂಜೆಗಳನ್ನೆಲ್ಲಾನು ನೀವು ಮಾಡ್ತೀರಾ, ಅಲ್ಲಿ ಮಾಡ್ಬಿಟ್ಟು ಇಲ್ಲಿ ಬಂದು ನೀವು ನಿಂದಿಸೋದು, ಒಬ್ಬರ ಬಗ್ಗೆ ನೀವು ಚಾಡಿ ಹೇಳೋದು, ಗಾಸಿಪ್ ಮಾಡೋದು, ಇದನ್ನ ನೀವು ಮಾಡ್ತಿರೋದ್ರಿಂದ ನಿಮ್ಮ ಒಂದು ಹೆಲ್ತ್ ನಲ್ಲಿ ಸಮಸ್ಯೆ ಜಾಸ್ತಿ ಕಾಣ್ತಿದೆ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ಅದಕ್ಕಾಗಿ ನೀವು ಏನ್ ಮಾಡ್ಬೇಕಂತಂದ್ರೆ ಗಾಸಿಪ್ನ ಮಾಡೋದಕ್ಕೆ ಹೋಗ್ಬೇಡ್ರಿ, ಚಾಡಿ ಹೇಳೋದನ್ನ ನಿಲ್ಲಿಸ್ರಿ. ಅದರಿಂದ ಸ್ವತಃ ಸಾಯಿಬಾಬಾ ಹೇಳಿದಾರೆ ಸಚ್ಚರಿತನಲ್ಲಿ, ನನ್ನ ಮನಸ್ಸು ನೀವು ಚುಚ್ಚಿದಂಗಾಗುತ್ತೆ ಇನ್ನೊಬ್ಬರನ್ನ ನೀವು ನೆಗೆಟಿವ್ ಆಗಿ ಮಾತಾಡೋದ್ರಿಂದ. ನಿಮ್ಮ ಒಂದು ವ್ರತ ಪೂಜೆ ಹಾಗೂ ನಾಮಜಪ ಏನ್ ಮಾಡಿರುತ್ತೆ ಎಲ್ಲ ಫಲ ಅವ್ರಿಗೆ ಹೋಗುತ್ತೆ. ಆ ಒಂದು ಕಾರಣಕ್ಕೆ ನೀವು ನಿಮ್ಮ ಭಾಗ್ಯನ ನೀವು ಕಳ್ಕೊತಿದ್ದೀರಾ. ನೀವು ಭಾಗ್ಯನ ಕಳ್ಕೋಬಾರ್ದು. ನಿಮ್ಮ ಆರೋಗ್ಯ ಭಾಗ್ಯನ ನೀವು ಉಳಿಸ್ಕೋಬೇಕು ಅಂತಂದ್ರೆ ನೀವು ನಿಂದನೆಯನ್ನ ಬಿಡಿ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ಬಾಬಾ ನಿಮ್ಗೆ ಒಂದು ಅದ್ಭುತವಾದ ಪಾತ್ ಅಂದ್ರೆ ಒಂದು ಒಳ್ಳೆ ದಾರಿನ ನಿಮಗೆ ಸ್ವತಃ ಬಾಬಾನೇ ತೋರಿಸ್ತಿದ್ದಾರೆ. ಯಾಕೆ ಅಂತಂದ್ರೆ ನೀವು ಇನ್ವೆಸ್ಟ್ಮೆಂಟ್ ಮಾಡ್ಬೇಕು ಅಂತ ಅನ್ಕೊಂಡಿರ್ತೀರಾ, ಅಥವಾ ನೀವು ಹೊಸ ಒಂದು ಯೋಜನೆ, ಏನೋ ಒಂದು ಜ್ಯುವೆಲ್ಲರಿ ಶಾಪ್ ಆಗಿರ್ಲಿ, ಪಾರ್ಲರ್, ಮತ್ತೆ ಯಾವುದೇ ಬಿಸ್ನೆಸ್ ಆಗ್ಲಿ, ನೀವೇನೇ ಒಂದು ಮಾಡ್ಬೇಕು ಅಂತ ಅನ್ಕೊಂಡಿದ್ರೆ ಖುದ್ದು ಬಾಬಾನೇ ನಿಮಗೆ ಅವಕಾಶಗಳನ್ನ ಕೊಡೋ ಮೂಲಕ ಅವಕಾಶಗಳನ್ನ ಕೊಡ್ತಿದ್ದಾರೆ. ಅದ್ರ ಜೊತೆಗೆ ಹಣನೂ ಕೊಡ್ತಿದ್ದಾರೆ. ನಿಮಗೆ ಸ್ವತಃ ಬಾಬಾರವರೇ ನಿಮಗೆ ದಾರಿ ತೋರಿಸ್ತಿದ್ದಾರೆ. ಈ ಭಾಗ್ಯನ ನಾನೇ ನಿಮಗೆ ಭಾಗ್ಯದ ಬಾಗಲ್ನ ತೆರೆದಿದ್ದೀನಿ, ನೀವು ಮುಂದುವರಿಯಿರಿ. ನಿಮ್ಮ ಯಾವುದೇ ಬಿಸ್ನೆಸ್, ಯಾವುದೇ ಒಂದು ಕೆಲಸ, ಯಾವುದೇ ಒಂದು ನಿಮ್ಮ ಹೊಸ ಯೋಜನೆಗೆ ನನ್ನ ಒಂದು ಸಹಕಾರ ಇದೆ, ನಾನು ನಿಮಗೆ ಖುದ್ದು ದಾರಿ ತೋರಿಸ್ತಿದ್ದೀನಿ ಅಂತ ಬಾಬಾರವರೇ ನಿಮ್ಮ ಮೇಲೆ ಹೆಗಲ ಮೇಲೆ ಕೈ ಹಾಕಿ ನಿಮಗೆ ದಾರಿ ತೋರಿಸ್ತಿದ್ದಾರೆ. ನಾನು ಕೊಟ್ಟಿರ್ತಕ್ಕಂಥ ಈ ಒಂದು ಅವಕಾಶನ ಸದುಪಯೋಗ ಮಾಡ್ಕೊಳ್ರಿ ಅಂತ ಇಲ್ಲಿ ಬಾಬಾ ಹೇಳ್ತಿದ್ದಾರೆ. ಆಮೇಲೆ ಇನ್ನೊಂದು ಏನಂತಂದ್ರೆ, ನಿಮಗೆ ಅವಕಾಶಗಳನ್ನ ನೀವು ಎಷ್ಟೊಂದ್ಸರಿ ಕೊಟ್ಟಿದ್ರು ನೀವು ಕರೆಕ್ಟಾಗಿ ಬಳಸ್ಕೊಂಡಿಲ್ಲ. ಯಾಕೆ ಅಂತಂದ್ರೆ ಇನ್ನೊಬ್ಬರ ಮಾತುಗಳನ್ನ ನೀವು ಕೇಳ್ತಿದ್ದೀರಾ.
ಆ ಇನ್ನೊಬ್ಬರ ಮಾತುಗಳನ್ನ ನೀವು ಕೇಳಿ ನಿಮ್ಮ ಒಂದು ಅವಕಾಶನ ನೀವು ಕಳ್ಕೊಳ್ಳೋದಕ್ಕೆ ಹೋಗ್ಬೇಡಿ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ಯಾರೆಲ್ಲ ಆ ಒಂದು ಅವಕಾಶಗಳನ್ನ ನೀವು ಇನ್ನೊಬ್ಬರ ಮಾತನ್ನ ಕೇಳಿ ಮಿಸ್ ಮಾಡ್ಕೊಂಡಿದ್ದೀರಲ್ಲ, ಅದಕ್ಕೋಸ್ಕರ ಬಾಬಾ ನಿಮಗೆ ಮತ್ತೊಂದು ಅವಕಾಶ ಅಂದ್ರೆ ಮತ್ತೊಂದು ಭಾಗ್ಯದ ಅವಕಾಶನ ತರ್ತಿದ್ದಾರೆ. There is something better ಅಂತ ಹೇಳ್ತಿದ್ದಾರೆ. ಮತ್ತೆ ನಾನು ನಿಮಗೆ ಅವಕಾಶನ ಕೊಡ್ತೀನಿ, ಅದನ್ನ ನೀವು ಸದುಪಯೋಗ ಪಡಿಸ್ಕೊಳ್ರಿ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ನಿಮಗೆ ಇವಾಗ ಒಂದು ಪಾಠನ ಕಲ್ತಿರ್ತೀರಾ, ಇವಾಗ ನಿಮಗೆ ಅವಕಾಶ ನಾನು ಕೊಟ್ಟಾಗ ನೀವು ಸರಿಯಾಗಿ ಬಳಸ್ಕೊಂಡಿಲ್ಲ. ಥರ್ಡ್ ಪರ್ಸನ್ಸ್, ನೀವು ಯಾರಾದ್ರೂ ಮೂರನೇ ವ್ಯಕ್ತಿಯ ಮಾತನ್ನ ನೀವು ಕೇಳ್ತಿರ್ಬೇಕಾದ್ರೆ ಅದು ಸರಿನೋ ಇಲ್ವೋ ಅನ್ನೋದನ್ನ ಸ್ವಲ್ಪ ಯೋಚನೆ ಮಾಡಬೇಕು. ಹೆಂಗೆ ಅಂತಂದ್ರೆ ರಾವಣನಿಗೆ 10 ತಲೆ ಇತ್ತು ಅಂತ ಹೇಳ್ತಾರೆ, ರಾವಣನಿಗೆ 10 ತಲೆ ಇದೆ ಅಂತ ಹೇಳ್ತಾರೆ, ಇಲ್ಲ ಅಂತಾನು ಹೇಳ್ತಾರೆ. ಆದ್ರೆ ನನ್ನ ಪ್ರಕಾರ ಬಾಬಾ ಏನ್ ಹೇಳ್ತಾರೆ ಅಂದ್ರೆ 10 ತಲೆ ಅಂದ್ರೆ 10 ತರ ಯೋಚನೆ ಮಾಡ್ತಕ್ಕಂಥ ಒಂದು ಬುದ್ಧಿ. ಈಗ ಬಾಬಾರವರ ಒಂದು ಯೋಚನೆ ಸರಿ, ನಮ್ಮದೊಂದು ಯೋಚನೆ, ನಮ್ಮ ಸ್ನೇಹಿತರದೊಂದು ಯೋಚನೆ, ಅಪ್ಪ ಅಮ್ಮಂದಿರ ಒಂದು ಯೋಚನೆ, ಹೇಗೆ ಒಬ್ಬೊಬ್ಬರು ಒಂದೊಂದು ಮೈಂಡಲ್ಲಿ ಒಂದೊಂದು ಯೋಚನೆ ಇರುತ್ತೋ ಹಾಗೆ ನಿಮ್ಮಲ್ಲೂ ಒಂದು ಯೋಚನೆ ಇರುತ್ತೆ. ಎಲ್ಲರ ಮಾತನ್ನು ನೀವು ಕೇಳಿ ನೀವು ಒಂದು ಕರೆಕ್ಟ್ ಆಗಿರೋ ಡಿಸಿಷನ್ಸ್ನ ತಗೊಳ್ಬೇಕು ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ನಿಮಗೆ ಇವಾಗ ನನ್ನ ಒಂದು ಸರಿಯಾದ ಡಿವೈನ್ ಟೈಮಿಂಗ್ ನಿಮ್ಮಲ್ಲಿ ಬರ್ತಿದೆ, ನೀವು ಡಿಸ್ಟರ್ಬ್ ಆಗೋದಕ್ಕೆ ಹೋಗ್ಬೇಡ್ರಿ. ನಾನು ನಿಮಗೆ ಒಂದು ಒಳ್ಳೆ ಯೋಜನೆನ ತಂದಿದ್ದೀನಿ, ಅದನ್ನ ನೀವು ಆ ಒಂದು ಟೈಮಿಂಗ್ ನೀವು ಸರಿಯಾಗಿ ಬಳಸ್ಕೊಳ್ರಿ. ನಿಮಗೆ ನಾನು ಒಂದು ಅದೃಷ್ಟದ ಏನಂತಾರೆ ಸುವರ್ಣ ಅವಕಾಶ ಅಂತಲೇ ಹೇಳ್ಬೋದು. ಏನಂತಂತಂದ್ರೆ ಸುವರ್ಣ ಅವಕಾಶನ ತರ್ತಿದ್ದೀನಿ, ಅದನ್ನ ನೀವು ಕರೆಕ್ಟಾಗಿ ಬಳಸ್ಕೊಳ್ರಿ. ಅದು ಆರೋಗ್ಯದ ವಿಷಯದಲ್ಲೇ ಆಗಿರಲಿ, ಸಂಬಂಧಗಳ ವಿಷಯದಲ್ಲೇ ಆಗಿರಲಿ, ನೀವು ಈಗ ಒಂದು ಮೂರನೇ ವ್ಯಕ್ತಿಯಿಂದ ಏನು ಕಲ್ತಿದ್ದೀರಾ ಆ ಪಾಠನ ನೀವು ಬಳಸ್ಕೊಂಡು ನಿಮ್ಮ ಜೀವನನ ನೀವು ಸರಿ ಮಾಡ್ಕೊಳ್ರಿ. ಲಿವ್ ಇನ್ the present ಅಂತ ಹೇಳ್ತಿದ್ದಾರೆ. ನಾಳೆಯು ಇದೆಯೋ ಇಲ್ವೋ ಗೊತ್ತಿಲ್ಲ, ಇವತ್ತಿಗೆ ನೀವು ಬದುಕ್ರಿ, ಆಯ್ತಾ? ನಾನು ನಿಮಗೆ ಏನು ಬೇಕು ಎಲ್ಲವನ್ನು ಕೊಡ್ತೀನಿ. ನಿಮ್ಮ ಭಾಗ್ಯದಲ್ಲಿ ನನ್ನ ಒಂದು ಆಶೀರ್ವಾದ ಪ್ರೀತಿ ಇದೆ. ನಾನು ನಿಮಗೆ ಹೊಸ ಒಂದು ಗ್ರೇಸ್, ಒಂದು ಆಶೀರ್ವಾದನ ತರ್ತಿದ್ದೀನಿ. ನನ್ನ ಕಾಳಜಿ ನಿಮ್ಮ ಮೇಲಿದೆ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ಯಾವ ಒಂದು ಕಾಳಜಿ ಅಂತಂದ್ರೆ, ನೀವು ತಾಯಿ ಆಗ್ಬೇಕು ಅಥವಾ ತಂದೆ ಆಗ್ಬೇಕು ಅಂತಿರ್ತೀರಾ, ನೀವು ಪ್ರೆಗ್ನೆಂಟ್ ಇರ್ತೀರಾ.
ಒಂದು ಅಬಂಡೆಂಟ್ ಅಂದರೆ ಸಮೃದ್ಧಿ ಯಾವ ವಿಷಯದಲ್ಲಿ, ಆರೋಗ್ಯದ ವಿಷಯದಲ್ಲಿ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ಅದಕ್ಕೆ ನೀವೇನು ಮಾಡಬೇಕು, ಬಾಬಾರವರ ಒಂದು ಉದಿನ ನೀರಲ್ಲಿ ಹಾಕಿ ಕುಡಿಯೋದ್ರಿಂದ ನಿಮಗೆ ವಾಮಿಟ್ ಸೆನ್ಸೇಷನ್ ಇರಲಿ, ಸುಸ್ತು, ಆಯಾಸ ಏನೇ ಇದ್ರೂ ಕಮ್ಮಿ ಆಗುತ್ತೆ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ಬಾಬಾನೇ ಸ್ವತಃ ನಿಮ್ಮ ಕಾಳಜಿ ಮಾಡ್ತಾರೆ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ಡೆಲಿವರಿ ಆಗೋವರೆಗೂ ನಿಮಗೆ ಯಾವುದೇ ಒಂದು ತೊಂದರೆ, ಒಂದು ನೋವು, ಏನು ಹಣಕಾಸಿನ ಸಮಸ್ಯೆ ಆಗಿರಲಿ, ಆಹಾರದ ಸಮಸ್ಯೆ ಏನು ಬರೋದಿಲ್ಲ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ಮೊದಲನೇ ಒಂದು ಪಾಪುಗೆ ನೀವು ಎಷ್ಟು ಕಷ್ಟಪಟ್ಟಿದ್ರಲ್ಲ, ಈಗ ಅಷ್ಟು ಕಷ್ಟಪಡ್ತಕ್ಕಂಥ ಯಾವುದೇ ಅವಶ್ಯಕತೆ ಇಲ್ಲ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ನನ್ನ ಆಶೀರ್ವಾದದಿಂದ ನಿಮಗೆ ಸರಾಗವಾಗಿ ಡೆಲಿವರಿ ಆಗುತ್ತೆ. ಈ ಒಂದು ಸಿಚುಯೇಷನ್ ನಲ್ಲಿ ನಿಮಗೆ ಇರ್ತಕ್ಕಂಥ ಒಂದು ಈ ಒಂದು ಸೌಭಾಗ್ಯ ನಿಮ್ಮ ಜೀವನದಲ್ಲಿ ಬರ್ತಿದೆ ಅಂತಾನೆ ಹೇಳ್ತಿದ್ದಾರೆ. ಯಾಕೆಂದ್ರೆ ನೀವು ಮೊದಲನೇ ಪಾಪದಲ್ಲಿ ತುಂಬಾ ಡೆಲಿವರಿ ಟೈಮಲ್ಲಿ ತುಂಬಾನೇ ಕಷ್ಟಪಟ್ಟಿರೋದ್ರಿಂದ ನಿಮಗೆ ಈ ಭಾಗ್ಯ ಸಿಗುತ್ತೆ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ಇನ್ನು ಯಾರೆಲ್ಲ ನನ್ನ ಜೀವನದಲ್ಲಿ ಬಹಳ ಸಂಗಾತಿ ಸಿಗ್ತಾರೋ ಇಲ್ವೋ, ನಾನು ಹಿಂಗೆ ಸಿಂಗಲ್ ಆಗಿ ಇರ್ಬೇಕಂತ ನೀವೇನಾದ್ರೂ ಕೇಳ್ತಿದ್ರೆ ಖಂಡಿತವಾಗ್ಲೂ ನಿಮ್ಮ ಜೀವನದಲ್ಲಿ ಆ ಸೌಭಾಗ್ಯ ಇದೆ. ನಿಮ್ಮ ಪ್ರೀತಿ ಪಾತ್ರರು, ನಿಮ್ಮನ್ನ ಇಷ್ಟಪಡೋರು ಅಥವಾ
ನಿಮ್ಮನ್ನು ಮದುವೆ ಆಗೋರು ನಿಮಗೆ ಖಂಡಿತವಾಗ್ಲೂ ಸಿಗ್ತಾರೆ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ಅದಕ್ಕಾಗಿ ನೀವು ಪಾರ್ವತಿ ಮತ್ತು ಪರಮೇಶ್ವರನನ್ನು ನೀವು ಪೂಜೆ ಮಾಡೋದ್ರಿಂದ ನಿಮ್ಮ ಪ್ರೀತಿ ಪಾತ್ರರು ನಿಮಗೆ ಶೀಘ್ರವಾಗಿ ಸಿಗ್ತಾರೆ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ಈ ಒಂದು ಸೌಭಾಗ್ಯನ ನೀವು ಪಡ್ಕೋಬಹುದು. ಇನ್ನು ಯಾರೆಲ್ಲ ನನ್ನ ಸೌಭಾಗ್ಯದಲ್ಲಿ ನಾನು ಪ್ರೀತಿಸಿದಂತಹ ವ್ಯಕ್ತಿಗಳು ಉಳಿತಾರ, ಅವರನ್ನು ನನ್ನ ಕೈಯಲ್ಲಿ ಉಳಿಸ್ಕೊಳ್ಳೋದಕ್ಕಾಗುತ್ತಾ, ನಮ್ಮ ತಂದೆ ತಾಯಿಗಳು ಒಪ್ತಾರಾ ಅಥವಾ ಅಣ್ಣ ತಂಗಿ ಯಾರಾದರೂ ಒಪ್ತಾರಾ, ಇದರಿಂದ ನನ್ನ ಜೀವನ ನಾನು ಅಂದ್ಕೊಂಡಂಗೆ ಸುಗಮವಾಗಿ ಸಾಗುತ್ತಾ ಅಂತ ಕೇಳ್ತಿದ್ರೆ ಖಂಡಿತವಾಗ್ಲೂ ಆ ಅದೃಷ್ಟ ನಿಮ್ಮಲ್ಲಿದೆ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ಖುದ್ದು ಬಾಬಾರವರೇ ಯಾರಾದರೂ ಒಬ್ಬರ ಮೂಲಕ ಬಂದು ನಿಮ್ಮ ಮನೇಲಿ ಒಪ್ಪಿಸ್ತೀನಿ, ನಿಮ್ಮ ಒಂದು ಇಷ್ಟದ ಒಂದು ಮದುವೆನ ನಾನು ಮಾಡಿಸ್ತೀನಿ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ಇನ್ನು ಬಿಸ್ನೆಸ್ ವಿಷಯದಲ್ಲಿ ನಿಮ್ಮ ಬಿಸ್ನೆಸ್ ಕೈ ಹಿಡಿಯುತ್ತಾ, ಕೋರ್ಟಲ್ಲಿ ಏನಾದರೂ ಆ ಬಿಸ್ನೆಸ್ ಸಲುವಾಗಿ ನೀವೇನಾದರೂ ಓಡಾಡ್ತಿದ್ರೆ ಅಥವಾ ಪೊಲೀಸ್ ಸ್ಟೇಷನ್ಗಳಿಗೆ ಅದು ಬಗೆಹರಿಯುತ್ತೆ ಇಲ್ವೋ ಅಂತ ನೀವು ಕೇಳ್ತಿದ್ರೆ ಖಂಡಿತವಾಗ್ಲೂ ಬಗೆಹರಿಯುತ್ತೆ, ನಿಮ್ಮಂತೆ ಆಗುತ್ತೆ. ಈ ವರ್ಷದಲ್ಲಿ ನಿಮ್ಮ ಒಂದು ಯಾವುದೇ ಸಮಸ್ಯೆ ಇದ್ರೂ, ಕೋರ್ಟ್ ಕೇಸು ಆಗಲಿ, ನಿಮ್ಮ ಕೆಲಸದ ವಿಷಯವಾಗಿ ಯಾವುದೇ ಸಮಸ್ಯೆ ಇದ್ರೂ ಬಗೆಹರಿಯುತ್ತೆ ಅಂತ ಬಾಬಾ ಹೇಳ್ತಿದ್ದಾರೆ. ಹೆಂಗೆ ಅಂತಂದರೆ ನೀವು ಗಣಪತಿ ದೇವರಿಗೆ ಗರಕೆಗಳನ್ನು ಅರ್ಪಿಸೋದ್ರಿಂದ ನಿಮ್ಮ ಒಂದು ಸೌಭಾಗ್ಯ ತೆರೆಯುತ್ತೆ. ಈ ಒಂದು ಕೆಲಸಕ್ಕೆ, ನಿಮ್ಮ ಒಂದು ಕೆಲಸಕ್ಕೆ ಅಡೆತಡೆ ಆಗಿ ಏನು ಅಡೆತಡೆ ಆಗಿದೆಯಲ್ಲ ಅದನ್ನು ವಿಘ್ನಕರ್ತ ಗಣೇಶ ಹೀಲ್ ಮಾಡ್ತಾನೆ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ಹಾಗಾಗಿ ನೀವು ಗಣಪತಿಯ ಮೊರೆ ಹೋಗೋದ್ರಿಂದ ಈ ವರ್ಷದ ನಿಮ್ಮ ಒಂದು ಅಡೆತಡೆಗಳು ಅಂದರೆ ನಿಮ್ಮ ಸೌಭಾಗ್ಯದಲ್ಲಿ ಇರ್ತಕ್ಕಂಥ ಅಡೆತಡೆಗಳನ್ನು ಅವನು ಹೀಲ್ ಮಾಡೋದ್ರಿಂದ ನಿಮಗೆ ಅದೃಷ್ಟದ ಬಾಗಿಲು ತೆರೆಯುತ್ತೆ. ನಿಮ್ಮ ಸೌಭಾಗ್ಯ ನಿಮಗೆ ಮರಳಿ ಪಡೆಯತಕ್ಕಂಥ ಅವಕಾಶ ಇದೆ. ನಿಮ್ಮ ಬಿಸ್ನೆಸ್ ಚೆನ್ನಾಗಾಗುತ್ತೆ, ನೀವು ಮುಂದುವರಿಬಹುದು ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ನೀವು ಏನು ಮನೆ ಕಟ್ಟಬೇಕು ಅಂತೇಳಿ ಆಸೆ ಮಾಡ್ಕೊಂಡಿದ್ದೀರಲ್ಲ, ಖಂಡಿತವಾಗ್ಲೂ ಈ ವರ್ಷದಲ್ಲಿ ಆಗುತ್ತೆ ಅಂತ ಬಾಬಾ ಹೇಳ್ತಿದ್ದಾರೆ. ಯಾವುದೇ ವಿಘ್ನಗಳು ಬರದೇ ಇರೋ ಹಾಗೆ ಬಾಬಾನೇ ಖುದ್ದು ನಿಮ್ಮ ಮನೆಗೆ ಒಂದು ಕಟ್ಟುವಿಕೆಯನ್ನು ಸಹಾಯ ಮಾಡ್ತಾರೆ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ಇನ್ನು ಯಾರಿಗೆಲ್ಲ ನಾನು ಟ್ರಿಪ್ ಹೋಗಬೇಕು, ಪುಣ್ಯಕ್ಷೇತ್ರಗಳಿಗೆ ಹೋಗಬೇಕು ಅಂತೇಳಿ ಆಸೆನ ಮಾಡ್ಕೊಂಡಿರ್ತೀರ, shirdi ಗೆ ಹೋಗಬೇಕು, ನಾನು ಬಾಬಾನ ದರ್ಶನ ಮಾಡಬೇಕು ಅಂತೆಲ್ಲ ಆಸೆ ಮಾಡಿರ್ತೀರ, ಖಂಡಿತವಾಗ್ಲೂ ಈ ವರ್ಷ ಅವರು shirdi ಗೆ ಕರೆಸ್ಕೊಳ್ತೀನಿ ಅಂತ ಒಂದು ಅದೃಷ್ಟನ ಸೌಭಾಗ್ಯನ ನಾನು ನಿಮಗೆ ಕೊಡ್ತಿದ್ದೀನಿ, ನಿಮ್ಮನ್ನು ಕರೆಸ್ಕೊಂಡು ನಿಮಗೆ ಒಳ್ಳೆಯದನ್ನು ನಾನು ಮಾಡ್ತೀನಿ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ನಿಮ್ಮ ಬಗ್ಗೆ ಯೋಚನೆ ಮಾಡಿರಿ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ನಿಮ್ಮ ಅದೃಷ್ಟದಲ್ಲಿ ಇರೋದ್ರ ಬಗ್ಗೆ ಯೋಚನೆ ಮಾಡಿರಿ, ಬೇರೆಯವರ ಒಂದು ಜೀವನದಲ್ಲಿ ಹಣಿಕೆ ಹಾಕಬೇಡ್ರಿ. ಅಂದರೆ ಬಗ್ಗೆ ಅವ್ರ ಜೀವನದಲ್ಲಿ ಏನು ಅದೃಷ್ಟ ಇದೆ, ಅವರು ಹೇಗೆ ಬೆಳೀತಿದ್ದಾರೆ, ಅವರು ಹೇಗೆ ಉದ್ಧಾರ ಆಗ್ತಿದ್ದಾರೆ, ನನಗೆ ಯಾಕೆ ಆಗ್ತಿಲ್ಲ ಅಂತೇಳಿ ಅವರಲ್ಲಿರ್ತಕ್ಕಂಥ ಒಂದು ಅದೃಷ್ಟನ ನೋಡುವ ಭರದಲ್ಲಿ ನಿಮ್ಮದಲ್ಲಿ ಇರ್ತಕ್ಕಂಥ ಒಂದು ಅದೃಷ್ಟನ ನೀವು ನೋಡ್ತಿಲ್ಲ. ಅಂತಹ ಒಂದು ಚಾಳಿಯನ್ನು ಬಿಡಿ. ನಿಮ್ಮಲ್ಲಿ ಇರ್ತಕ್ಕಂಥ ಒಂದು ಅದೃಷ್ಟ, ಸೌಭಾಗ್ಯ ಅಥವಾ ಅವಕಾಶಗಳನ್ನು ನೀವು ಕರೆಕ್ಟಾಗಿ ಸದುಪಯೋಗ ಪಡಿಸ್ಕೊಳ್ರಿ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ಬಾಬಾ ನಿಮಗೆ ಏನು ಹೇಳ್ತಿದ್ದಾರೆ ಅಂತಂದರೆ, ಎಲ್ಲ ಜವಾಬ್ದಾರಿಗಳನ್ನು ನಿಮ್ಮ ಮೇಲೇ ಹಾಕಿಕೊಳ್ಳೋದಕ್ಕೆ ಹೋಗಬೇಡಿ ಅಂತ ಹೇಳ್ತಿದ್ದಾರೆ. ಎಲ್ಲಾನು ನೀವು ಹಂಚಿಕೆಯನ್ನು ಮಾಡಿ. ಹೆಂಗೆಂದರೆ ಒಂದು ಕೆಲಸ ನೀನು ಮಾಡು ಅಂತೇಳಿ ಇನ್ನೊಬ್ಬರಿಗೆ ನೀವು ಹಂಚಿಕೆ
ನಿಮಗೆ ಸುಲಭವಾಗುತ್ತದೆ. ಯಾಕೆಂತಂದರೆ ಒಬ್ಬರ ಮೇಲೆ ಪ್ರೆಷರ್ ಆಗೋದ್ರಿಂದ ನಿಮಗೆ ಕೆಲಸದಲ್ಲಿ ಆಗಲಿ, ವ್ಯವಹಾರದಲ್ಲಿ ಆಗಲಿ, ಮನೆಯಲ್ಲಿ ಏನೇ ಆಗಿರಲಿ ಹಂಚಿಕೆ ಮಾಡಬೇಕು. ಹಂಚಿಕೆ ಮಾಡೋದ್ರಿಂದ ನಿಮಗೆ ಸ್ವಲ್ಪ ಸಮಾಧಾನ, ರಿಲ್ಯಾಕ್ಸ್ ಆಗ್ತೀರ ನೀವು. ರಿಲ್ಯಾಕ್ಸ್ ಆಗೋದ್ರಿಂದ ನಿಮ್ಮ ತಲೆಗೆ ಒಳ್ಳೊಳ್ಳೆ ಯೋಚನೆಗಳು ಬರುತ್ತೆ. ಹೇಗೆ ಇಂಪ್ರೂವ್ ಮಾಡ್ಕೋಬಹುದು ನಿಮ್ಮನ್ನು ನೀವು, ಯಾವುದೇ ವಿಚಾರವಾಗಿರಲಿ ಅದರಲ್ಲಿ ನೀವು ಹೇಗೆ ಇಂಪ್ರೂವ್ ಮಾಡ್ಕೋಬಹುದು ಅನ್ನೋದಕ್ಕೆ ನಿಮಗೆ ಸಹಾಯ ಆಗುತ್ತೆ. ಎಲ್ಲನೂ ನಿಮ್ಮ ಮೇಲೆ ಹೊತ್ಕೊಳಕ್ಕೆ ಹೋಗಬೇಡ್ರಿ ಅಂತ ಬಾಬಾ ಹೇಳ್ತಿದ್ದಾರೆ. ನೀವು ಯಾವಾಗ ರಿಲ್ಯಾಕ್ಸ್ ಮೈಂಡಲ್ಲಿ ಇದ್ದು ಯೋಚಿಸ್ತೀರಲ್ಲ, ಆವಾಗ ನಿಮ್ಮ ಕಣ್ಣಿಗೆ ಪ್ರತಿಯೊಂದು ದಾರಿಗಳು ಕಾಣಿಸ್ತಾ ಹೋಗುತ್ತವೆ. ಆವಾಗ ನಿಮ್ಮ ಸೌಭಾಗ್ಯಗಳು ಎಲ್ಲೆಲ್ಲಿದ್ದಾವೆ, ನಾನು ಹೇಗೆ ಅದನ್ನು ಬಳಸ್ಕೊಳ್ಳೋದು ಅಂತ ಬಾಬಾ ನಿಮಗೆ ತಿಳಿಸ್ಕೊಡ್ತಾರೆ. ಆ ಮೂಲಕ ಸ್ವಲ್ಪ ಕಾಮಾಗಿರೋದನ್ನು ಪ್ರಯತ್ನ ಮಾಡಿ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ.
ಇರೋದಿಲ್ಲ. ಯಾವಾಗಲೂ ನೀವು ಒಂದು ಅಬಂಡೆಂಟ್ ಮೈಂಡ್ ಸೆಟ್ನಲ್ಲಿ ಇರ್ರಿ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ಶೀಘ್ರವಾಗಿ ನಿಮ್ಮ ಒಂದು ಚೇಂಜಸ್ ನಿಮ್ಮ ಜೀವನದಲ್ಲಿ ಬರುತ್ತದೆ. ಅದು ಬಿಗ್ ಹ್ಯಾಪಿ ಚೇಂಜಸ್, ಒಂದು ಅದ್ಭುತವಾದ ಮೂಮೆಂಟ್ ನಿಮ್ಮ ಜೀವನದಲ್ಲಿ ಬಾಬಾ ಬರುತ್ತೆ ಅಂತ ಹೇಳ್ತಿದ್ದಾರೆ. ಅದು ಯಾವುದೇ ವಿಷಯವಾಗಿ ಆಗಿರಲಿ, ನೀವು ಬೈಕ್ ತಗೋಬೇಕು, ಕಾರ್ ತಗೋಬೇಕು, ಮೊಬೈಲು ಅಂತೆಲ್ಲ ಅಂದ್ಕೊಂಡಿರ್ತೀರ, ಅಥವಾ ನಿಮ್ಮ ಮಗುಗೆ ಒಂದು ಅದ್ಭುತವಾದ ಹೆಸರನ್ನ ಹುಡುಕಿ ಇಡಬೇಕು ಅನ್ನೋದು ಒಂದು ಬ್ಯೂಟಿಫುಲ್ ಮೂಮೆಂಟ್ ಅಲ್ವಾ? ಆ ಒಂದು ಕ್ಷಣನೂ ಬರುತ್ತೆ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ಆಮೇಲೆ ನಿಮ್ಮ ಪ್ರೀತಿ ಪಾತ್ರರಿಗೆ ನೀವು ಸರ್ಪ್ರೈಸ್ ಕೊಡೋದಕ್ಕೆ ನಿಮಗೆ ಹಣ ಇಲ್ಲ ಅಂತ ನೀವು ಯೋಚನೆ ಮಾಡ್ತಿರ್ತೀರ. ನೀವು ಅಂದ್ಕೊಂಡಿರೋದೆಲ್ಲ ಸರ್ಪ್ರೈಸಿಂಗ್ಲಿ ನಿಮಗೆ ಬರಬೇಕಾಗಿರ್ತಕ್ಕಂಥ ಹಣನೂ ನಿಮಗೆ ಬರುತ್ತೆ. ಬಾಬಾ ಇಲ್ಲಿ ನಿಮಗೆ ಸಕ್ಸಸ್ ಕಾರ್ಡ್ನ ಕೊಟ್ಟಿದ್ದಾನೆ, ಎಲ್ಲವೂ ನಿಮಗೆ ಅಬಂಡೆಂಟ್ ಕಾರ್ಡ್ ಕೊಟ್ಟಿದ್ದಾನೆ, ಎಲ್ಲವೂ ನಿಮ್ಮ ಬಳಿ ಇರುತ್ತದೆ, ಎಲ್ಲ ಸೌಭಾಗ್ಯಗಳನ್ನು ನಾನು ನಿಮಗೆ ಕೊಡೋದಕ್ಕೆ ಸಿದ್ಧ ಆಗಿದ್ದೀನಿ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ಇನ್ನೊಂದು ಏನು ಹೇಳಬೇಕು ಅಂತಂತಂದರೆ, ನೀವು ಸ್ವಲ್ಪ ದಯಾಪೂರಿತರಾಗಿರ್ರಿ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ.
ಹಾಗೆ ಇನ್ನು ಕೆಲವರಿಗೆ ಕೋಪದ ಬಗ್ಗೆ ಮಾತಾಡ್ತಿದ್ದಾರೆ ಬಾಬಾ. ಕೋಪನ ಬಿಡಿ ಅಂತ ಹೇಳ್ತಿದ್ದಾರೆ. ಯಾಕೆ ಅಂತಂದರೆ ನೀವು ಕೋಪದಲ್ಲಿ ಮಾತನಾಡೋದ್ರಿಂದ ನಿಮ್ಮ ಒಂದು ಕೆಲಸಗಳು ಆಗಬೇಕಾಗಿರ್ತಾವಲ್ಲ, ಅವಕ್ಕೆ ನಿಮ್ಮ ಅದೃಷ್ಟದ ಬಾಗಿಲಿಗೆ ಅಡೆತಡೆಯಾಗಿ ಕಾಣ್ತಿದೆ. ನಿಮ್ಮ ಕೋಪನ ನೀವು ಬಿಟ್ಟು ಪ್ರೀತಿಯಿಂದ ವರ್ತಿಸೋದ್ರಿಂದ ನಿಮ್ಮ ಕೆಲಸಕ್ಕೆ, ನಿಮ್ಮ ಒಂದು ಆಪರ್ಚುನಿಟಿ ಏನು ಅದೃಷ್ಟದ ಬಾಗಿಲು ತೆರೆತಿದೆಯಲ್ಲ, ಅದಕ್ಕೆ ಬಹಳನೇ ಸಹಾಯ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಇದುವರೆಗೂ ಎಷ್ಟು ಅವಕಾಶಗಳು ನಿಮ್ಮ ಹತ್ರ ಬಂದ್ರೂ ನೀವು ಕೋಪದಲ್ಲಿ, ಸಿಟ್ಟಿನಲ್ಲಿ ಮಾತಾಡ್ತಾ ಅಥವಾ ಅದ್ರ ಮೇಲೆ ನೀವು ವ್ಯಕ್ತಿ ಮೇಲೆ, ಆ ಒಂದು ವ್ಯಕ್ತಿ ಮೇಲೆ ನೀವು ನಿಮ್ಮ ಕೋಪನ ತೋರಿಸೋದ್ರಿಂದ ಏನಾಗುತ್ತೆ ಅಂತಂದರೆ ನಿಮ್ಮ ಅವಕಾಶಗಳು ತಪ್ಪಿ ಹೋಗ್ತಿವೆ. ಆ ಅವಕಾಶಗಳನ್ನು ನೀವು ಬಳಸ್ಕೋಬೇಕು ಅಂತಂದರೆ ಕೋಪನ ಬಿಡಲೇಬೇಕು ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ.
ಏನು ನಿಮ್ಮ ಒಂದು ಪರಿಸ್ಥಿತಿಯಲ್ಲಿ ತಂದೆ ತಾಯಿ ಮತ್ತು ಮಕ್ಕಳು ಹಾಗೆ ಸಂಬಂಧಗಳು ಬೇರೆಯಾಗಿ ಹೋಗಿರ್ತಾರೆ. ಅವರು ನಮ್ಮ ಜೀವನದಲ್ಲಿ ವಾಪಸ್ ಬರ್ತಾರೋ ಇಲ್ಲ, ಆ ಭಾಗ್ಯ ನಮ್ಮ ಜೀವನದಲ್ಲಿ ಇದೆಯೋ ಇಲ್ವ ಅಂತ ಕೇಳಿದರೆ ಖಂಡಿತವಾಗ್ಲೂ ಚೇಂಜಸ್ ಇದೆ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ಇಲ್ಲಿ ಹೇಳ್ತಿದ್ದಾರೆ, ನನ್ನ ಮೇಲೆ ನೀವು ನಂಬಿಕೆ ಇಡ್ರಿ. ಬೇರೆ ಆಗಿದ್ದ ತಂದೆ ತಾಯಿಗಳು ಒಂದಾಗ್ತಾರೆ, ಅವ್ರ ಜೀವನದಲ್ಲಿ ಪ್ರೀತಿ ಉಳಿಯುತ್ತೆ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ನಿಮ್ಮ ಒಂದು ನೋವು, ನಿಮ್ಮ ಒಂದು ಈಗ ನೀವು ಏನು ಫೇಸ್ ಮಾಡಿದ್ರಲ್ಲ ಇಷ್ಟು ದಿನ, ಆ ಒಂದು ಸಫರಿಂಗ್ಸ್ ಎಲ್ಲ ಕೊನೆಗೊಳ್ಳುತ್ತದೆ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ಹೊಸ ಸೌಭಾಗ್ಯ, ಒಂದು ಖುಷಿ, ಪ್ರೀತಿ ನಿಮ್ಮ ಜೀವನದಲ್ಲಿ ನೆಲೆಯೂರುತ್ತೆ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ಬಾಬಾ ನಿಮಗೆ ಏನು ಹೇಳ್ತಿದ್ದಾರೆ ಅಂತಂದರೆ, ಕೆಲವರನ್ನ ನೀವು ಇಗ್ನೋರ್ ಮಾಡೋದು ಅವಶ್ಯಕತೆ ಇದೆ. ಯಾಕೆಂತಂದರೆ ನಿಮ್ಮ ಈ ಭಾಗ್ಯದಲ್ಲಿ ಸಮೃದ್ಧಿ, ನಿಮ್ಮ ಏಳಿಗೆನ ಕಂಡು ಕೆಲವರು ಜಲಸಿ ಪಡ್ತಿದ್ದಾರೆ. ಅವರೇನೇ ಹೊಟ್ಟೆ ಕಿಚ್ಚು ಪಟ್ಟರು ಅದು ನಿಮಗೆ ತಟ್ಟದ ಹಾಗೆ ನಾನು ನಿಮಗೆ ಬೆಳಕಾಗಿ ನಿಲ್ತೀನಿ. ಯಾರು ಎಷ್ಟೇ ನಿಮಗೆ ಕೆಟ್ಟದ್ದು ಬಯಸಿದ್ರು ನೀವು ಅದನ್ನು ಇಗ್ನೋರ್ ಮಾಡಿರಿ, ನಾನು ನಿಮ್ಮ ಜೀವನದಲ್ಲಿ ಸೌಭಾಗ್ಯದ ರೀತಿ ಬೆಳಕಾಗಿ ಬರ್ತಿದ್ದೀನಿ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ಇನ್ನು ಕೆಲವೊಂದು ಅಟ್ಯಾಚ್ಮೆಂಟ್ಸ್ಗಳಿಂದ ಹೊರಗೆ ಬನ್ನಿ. ಯಾಕೆ ಅಂತಂದರೆ ಅವು ನಿಮ್ಮ ಒಂದು ಏನು ಸಕ್ಸಸ್ ಜರ್ನಿಗೆ, ವಿನ್ನಿಂಗ್. ಈಗ ನಿಮ್ಮ ಜೀವನದಲ್ಲಿ ಸೆಲೆಬ್ರೇಷನ್ ಅಂತೇಳಿ ಬರ್ತಿದೆ. ಅದು ಸೆಲೆಬ್ರೇಷನ್ನಿಗೆ ನಿಮಗೆ ಈ ಒಂದು ಕೆಟ್ಟ ಅಟ್ಯಾಚ್ಮೆಂಟ್ಗಳು, ಅಡಿಕ್ಷನ್ಗಳು ಅಥವಾ ಯಾವ್ದಾರು ಚಟಗಳು ಇರುತ್ತವೆ ನಿಮಗೆಲ್ಲ, ಕೆಟ್ಟ ಕೆಟ್ಟ ಚಟಗಳು, ನಾನು ಇಲ್ಲಿ ಮೆನ್ಷನ್ ಮಾಡೋಕ್ಕೆ ಹೋಗ್ತಿಲ್ಲ ಅವು ಯಾವ್ಯಾವ ಅಂತ, ಅವು ನಿಮಗೆ ಗೊತ್ತಿರುತ್ತೆ. ಆ ಒಂದು ಚಟಗಳು ಇಂದ ಹೊರಗೆ ಬನ್ನಿ ದಯವಿಟ್ಟು. ಆ ಹೊರಗೆ ಬರೋದ್ರಿಂದ ನಿಮ್ಮ ಜೀವನದಲ್ಲಿ ಒಂದು ಸೆಲೆಬ್ರೇಷನ್ ಅಂತೇಳಿ ಬರುತ್ತೆ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ನಿಮ್ಮ ಒಂದು ಮೈಂಡ್ ಸೆಟ್ನ ಕರೆಕ್ಟಾಗಿ ಬ್ಯಾಲೆನ್ಸ್ನ ಮಾಡಿರಿ, ನಿಮಗೆ ಆಪರ್ಚುನಿಟಿಗಳನ್ನು ಕರೆಕ್ಟಾಗಿ ಬಳಸ್ಕೊಳ್ರಿ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ಯಾರನ್ನು ನೀವು ಜಡ್ಜ್ನ ಮಾಡೋದಕ್ಕೆ ಹೋಗಬೇಡಿ. ಜಡ್ಜ್ನ ಮಾಡೋದ್ರಿಂದ ನಿಮಗೆ ಈಗ ಅವಕಾಶಗಳು ಸರಿಯಾದ ಟೈಮಲ್ಲಿ ಸಿಗ್ತಿದ್ದಾಗ ನೀವು ಅವರನ್ನು ನೀವು ಕೆಳಮಟ್ಟಕ್ಕೆ ತೂಗೋದು ಅಥವಾ ನೀವು ಅವರನ್ನು ಕಂಪೇರ್ ಮಾಡಿಕೊಂಡು ನೀವು ಜಡ್ಜ್ ಮಾಡೋದ್ರಿಂದ ಅದು ನಿಮ್ಮ ಒಂದು ಎನರ್ಜಿನ ಲೋ ಮಾಡುತ್ತೆ. ನೀವು ನೀವಾಗಿರ್ರಿ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ಕರೆಕ್ಟಾಗಿ ನಿಮ್ಮ ಒಂದು ಪಾಸಿಟಿವ್ ಮೈಂಡ್ಸೆಟ್ನ ಹಾಗೂ ನೆಗೆಟಿವ್ ಮೈಂಡ್ಸೆಟ್ನ ಎರಡನ್ನು ಕರೆಕ್ಟಾಗಿ ಬ್ಯಾಲೆನ್ಸ್ ಮಾಡಿರಿ ಅಂತ ಹೇಳ್ತಿದ್ದಾರೆ. ನೆಗೆಟಿವ್ ಆಗಿ ಯಾರನ್ನು ಯೋಚನೆ ಮಾಡಬೇಡ್ರಿ, ಯಾರ ಬಗ್ಗೆನೂ ಯೋಚನೆ ಮಾಡಬೇಡ್ರಿ, ನಿಮ್ಮ ಬಗ್ಗೆನೇ ಆಗಿರಲಿ ಯಾರ ಬಗ್ಗೆನೇ ಆಗಲಿ ಯೋಚನೆ ಮಾಡೋಕೆ ಹೋಗ್ಬೇಡ್ರಿ. ಕರೆಕ್ಟಾಗಿ ಬ್ಯಾಲೆನ್ಸ್ನ ಮಾಡಿರಿ. ನನ್ನ ಧ್ಯಾನನ ನೀವು ಮಾಡಿರಿ. ಬ್ರೀತಿಂಗ್ ಎಕ್ಸಸೈಸ್ನ ಮಾಡೋದ್ರಿಂದ ನಿಮ್ಮ ಒಂದು ಎಮೋಷನ್ಸ್ ಕಂಟ್ರೋಲಿಗೆ ಬರುತ್ತೆ. ಅದರಿಂದ ಆವಾಗ ನಿಮಗೆ ಏನು ನಿಮ್ಮ ಒಂದು ಕಷ್ಟಗಳಿಂದ ಹೊರಗೆ ಬರೋದಕ್ಕೆ ಸಾಧ್ಯ ಆಗುತ್ತೆ. ಒಳ್ಳೊಳ್ಳೆ ಅವಕಾಶಗಳಿಗೆ ಹೇಗೆ ಬಳಸ್ಕೊಳೋದಕ್ಕೆ ಸಾಧ್ಯ ಆಗುತ್ತೆ ಅನ್ನೋ ಒಂದು ಕರೆಕ್ಟಾಗಿರ್ತಕ್ಕಂಥ ಯೋಚನೆ ಬರುತ್ತೆ ಬ್ರೀತಿಂಗ್ ಎಕ್ಸಸೈಸ್ ಮಾಡೋದ್ರಿಂದ. ಬ್ರೀತಿಂಗ್ ಎಕ್ಸಸೈಸ್ನ ಮಾಡಿರಿ ಅಂತ ಹೇಳ್ತಿದ್ದಾರೆ. ಇನ್ನು ಯಾರನ್ನ ನೀವು ಬಂಧನದಲ್ಲಿ ಇಟ್ಕೊಂಡಿರ್ತೀರ, ಅಂದರೆ ಅವರನ್ನು ಉಳಿಸ್ಕೊಳಕ್ಕೆ ಪ್ರಯತ್ನ ಮಾಡ್ತಿರ್ತೀರಲ್ಲ, ಅವರನ್ನು ಫ್ರೀಯಾಗಿ ಬಿಟ್ಬಿಡ್ರಿ. ನಿಮ್ಮನ್ನು ನೀವು ಬಂಧನಗಳಿಂದ ಫ್ರೀ ಮಾಡ್ಕೊಳ್ರಿ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ಯಾರನ್ನು ನೀವು ಹಿಡಿದಿಟ್ಕೊಳೋದಕ್ಕೆ ಹೋಗ್ಬೇಡ್ರಿ ಅತಿಯಾಗಿ, ಫೋರ್ಸ್ಫುಲಿ. ಆದರೆ ಯಾಕಂದರೆ ಕೆಲವರನ್ನ ರಿಲೀಸ್ ಮಾಡೋದ್ರಿಂದನೂ ನಿಮ್ಮ ಸೌಭಾಗ್ಯ ತೆರೆಯುತ್ತೆ. ಅವರ ಒಂದು ನೆಗೆಟಿವ್ ಎನರ್ಜಿ ನಿಮ್ಮ ಒಂದು ಅದೃಷ್ಟನ ತಡೀತಿರುತ್ತೆ.
ಅವರ ಒಂದು ಅಟ್ಯಾಚ್ಮೆಂಟ್ನ ನೀವು ಬಿಟ್ಬಿಡಿ, ಅಟ್ಯಾಚ್ಮೆಂಟ್ನ ಬೆಳೆಸ್ಕೊಳಕ್ಕೆ ಹೋಗ್ಬೇಡಿ ಅವ್ರ ಜೊತೆಗೆ. ಅವರನ್ನು ನೀವು ರಿಲೀಸ್ ಮಾಡಿ, ಅವಾಗ ನಿಮ್ಗೆ ಇನ್ನೂ ಅದ್ಭುತವಾದ ಅವಕಾಶಗಳು ನಿಮ್ಮಲ್ಲಿ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ನಿಮ್ಮ ಮನೆಯಲ್ಲಿ ಯಾವ ಒಂದು ವಾತಾವರಣ ಇದೆ ಅನ್ನೋದನ್ನು ನೀವು ಕರೆಕ್ಟಾಗಿ ತಿಳ್ಕೊಳ್ರಿ. ಮನೆಯ ಮನಸ್ಥಿತಿ ಕುತ್ಕೊಂಡು ಸ್ವಲ್ಪ ನಿಮ್ಮ ಬಗ್ಗೆ ನೀವು ಯೋಚನೆ ಮಾಡಿರಿ. ನನ್ನ ಮನಸ್ಥಿತಿ ಹೇಗಿದೆ ಇವಾಗ, ನಾನು ಶಾಂತವಾಗಿದ್ದೇನೋ ಅಥವಾ ಬೇಜಾರಲ್ಲಿದ್ದೇನೋ, ಯಾಕೆ ಈ ಒಂದು ಎನರ್ಜಿ ಇಷ್ಟು ಲೋ ಆಗಿದೆ, ಏನು ಸಮಸ್ಯೆ ಅನ್ನೋದು ನಿಮ್ಮ ಒಳಗಡೆನೆ ನೀವು ಕಂಡುಕೋಬಹುದು ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ಅದರಿಂದನೂ ನೀವು ಚೇಂಜಸ್ಗಳು, ಒಳ್ಳೆ ಅವಕಾಶಗಳನ್ನು ಎಲ್ಲಿ ಬಂದಿದ್ದಾವೆ, ನಾನು ಎಲ್ಲಿ ಮಿಸ್ ಮಾಡಿದ್ದೀನಿ, ಆ ಅವಕಾಶಗಳನ್ನು ಹೇಗೆ ಬಳಸ್ಕೊಳ್ಳೋದು. ಈಗ ನಿಮಗೆ ನಾನು ಸಾಕಷ್ಟು ಅವಕಾಶಗಳನ್ನು ಕೊಟ್ಟಾಗ ನೀವು ಅದನ್ನು ಬಳಸ್ಕೊಳೋದಿಲ್ಲ. ಅದು ಮಿಸ್ ಆಗಿ ಹೋದಾಗ ಅಯ್ಯೋ ನಾನು ಬಳಸ್ಕೊಳ್ಳಿಲ್ಲ, ಎಂಥ ಅವಕಾಶ ಇತ್ತು ನಾನು ಬಳಸ್ಕೊಳ್ಳಿಲ್ಲ, ನಾನು ತುಂಬ ಲೇಜಿ ಆಗಿಬಿಟ್ಟೆ, ನಾನು ಅವಾಗ ಸ್ವಲ್ಪ ಅವಾಗ ನೀನು ನನಗೆ ಈ ಬುದ್ಧಿ ಕೊಡಬೇಕಿತ್ತು ಅಂತ ನೀವು ವಾಪಸ್ ಬಾಬುಗೆ ನೀವು ಬಾಬನ ಜೊತೆ ಜಗಳ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀರಾ. ಯಾಕೆ ನೀನು ಅವಕಾಶ ಕೊಟ್ಟಾಗ ನನಗೆ ಅದನ್ನು ಬಳಸ್ಕೊಳ್ತಕ್ಕಂಥ ಸರಿಯಾಗಿರ್ತಕ್ಕಂಥ ಬುದ್ಧಿನ ಯಾಕೆ ಕೊಡಲಿಲ್ಲ ನೀವು ಅಂತ ಬಾಬನ ಜೊತೆ ಜಗಳ ಮಾಡೋದ್ರ ಬದಲಿ ಕುತ್ಕೊಳ್ಳಿ, ನಿಮ್ಮ ಜೊತೆ ನೀವು ಸೈಲೆಂಟಾಗಿ ಕುತ್ಕೊಂಡು ನೀವು ಮಾತಾಡ್ರಿ. ನೀವು ನಿಮ್ಮ ಜೊತೆನೇ ನೀವು ಮಾತಾಡೋದ್ರಿಂದ ನಿಮ್ಮ ಅವಕಾಶಗಳು ಎಲ್ಲೆಲ್ಲಿದ್ದಾವೆ, ಅದನ್ನು ಹೇಗೆ ಬಳಸ್ಕೋಬೇಕು ಅನ್ನೋ ಒಂದು ವಿತ್ತಿಯ ಬುದ್ಧಿ ನಿಮಗೆ ಬರುತ್ತೆ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ನಾನೇ ನಿಮಗೆ ಚಾನಲ್ ಅಂತ ಇಲ್ಲಿ ಹೇಳ್ತಿದ್ದಾರೆ. ಕರೆಕ್ಟಾಗಿದ್ದಾಗ ಖಂಡಿತವಾಗ್ಲೂ ನಾನು ನಿಮ್ಮ ಜೊತೆಗಿರ್ತೀನಿ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ನೀವೇ ಇಲ್ಲಿ ಯೂನಿವರ್ಸ್ ಅಂತ ಇಲ್ಲಿ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ನಿನ್ನ ಒಳಗಡೆ ಆ ಶಕ್ತಿ ಇದೆ. ಈಗ ನಾನು ಹಣಕಾಸಿನ ಸ್ಥಿತಿ ಹಾಗೂ ಆರೋಗ್ಯದ ಒಂದು ಆರೋಗ್ಯದ ಸಮಸ್ಯೆ ಏನೇ ಇದ್ರೂ, ಮತ್ತು ಇನ್ನು ಪ್ರೀತಿ ವಿಷಯ, ಮದುವೆ ವಿಷಯ ಯಾವುದೇ ಆಗಿರಲಿ, ಎಲ್ಲದರಲ್ಲೂ ನಿಮಗೆ ಏಳಿಗೆ ಇದೆ ಅಂತ ಇಲ್ಲಿ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ಆ ಒಂದು ಅಬಂಡೆಂಟ್ನ ನೀವು ಹೇಗೆ ಪಡ್ಕೊಳ್ಳೋದು, ಸೌಭಾಗ್ಯನ ಹೇಗೆ ನೀವು ಪಡ್ಕೊಳ್ಳೋದನ್ನು ನಿಮ್ಮ ಒಳಗಡೆನೆ ಆ ಸಮೃದ್ಧಿ ಇದೆ. ನೀವು ಯಾರ ಒಂದು ಮೂರನೇ ವ್ಯಕ್ತಿಯ ಮಾತುಗಳನ್ನು ಕೇಳೋದಕ್ಕೆ ಹೋಗಬೇಡಿ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ಇಲ್ಲಿ ನಿಮ್ಮ ಒಂದು ಮಾತನ್ನು ಇಲ್ಲಿ ಕೇಳಬೇಕಾಗಿರೋದು ನೀವು, ಯಾಕಂದರೆ ನಿಮ್ಮ ಒಳಗಡೆ ಆ ಆಂತರಿಕ ಶಕ್ತಿ ಇದೆ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ಆ ಶಕ್ತಿಯಿಂದ ನಿಮ್ಮ ಒಂದು ಇಷ್ಟ ಕಷ್ಟಗಳನ್ನು ನೀವು ಈಡೇರಿಸ್ಕೊಳ್ಳೋ ತಾಕತ್ತು ನಿಮ್ಮ ಒಳಗಡೆನೆ ಇದೆ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ಹಣಕಾಸಿನ ಸ್ಥಿತಿನೂ ಸರಿ ಹೋಗುತ್ತದೆ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ಇನ್ನು ಯಾರೆಲ್ಲ ಬಂದು ನಿಮಗೆ ಹಣವನ್ನು ಕೊಡಬೇಕಾಗಿತ್ತಲ್ಲ, ಅವರಾಗ ಅವರೇ ಬಂದು ಕೊಡ್ತಾರಂತ ಇಲ್ಲಿ ಬಾಬಾ ಹೇಳ್ತಿದ್ದಾರೆ. ಮೂರು ಮ್ಯಾಜಿಕ್ ಏನಂತಂದರೆ ಒಳ್ಳೆಯ ಯೋಚನೆ, ಒಳ್ಳೆಯ ಮಾತು, ಒಳ್ಳೆಯ ಕೆಲಸ, ಈ ಮೂರು ನಿಮ್ಮಲ್ಲಿ ಇರೋದ್ರಿಂದ ನಿಮ್ಮ ಭಾಗ್ಯದ ಅದೃಷ್ಟದಲ್ಲಿ ನಿಮಗೆ ಬರಬೇಕಾಗಿರ್ತಕ್ಕಂಥ ಅವಕಾಶಗಳು, ಹಣಗಳು ಏನೇನಿದೆ ಎಲ್ಲವೂ ಬರುತ್ತೆ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ಇನ್ನು ನೀವು ಅಂದ್ಕೊಂಡಿದ್ದಾಗುತ್ತೆ. ನಿಮ್ಮ ಭಾಗ್ಯದಲ್ಲಿ ಅದ್ಭುತವಾಗಿ ಎಲ್ಲನೂ ಇದೆ. ಹಣ ಇದೆ, ಸಮೃದ್ಧಿ ಇದೆ, ಆರೋಗ್ಯ ಇದೆ, ಮದುವೆ ಇದೆ, ಮಕ್ಕಳು ಇದೆ, ಆ ಮಕ್ಕಳಿಗೆ ಆರೋಗ್ಯ ಭಾಗ್ಯನೂ ಇದೆ. ಇನ್ನು ಮಕ್ಕಳುಗಳು ಚೆನ್ನಾಗಿ ಓದ್ತಾವೋ ಇಲ್ವೋ, ಅವರು ಓದಬೇಕು ಅಂದರೆ ಏನು ಮಾಡಬೇಕು, ಅವರು ನಮ್ಮ ಮಾತನ್ನ ಕೇಳ್ತಿಲ್ಲ ಅಂತಂದರೆ ಪ್ರತಿದಿನ ಅವರಿಗೆ ಸಾಯಿಬಾಬಾರವರ ಉದ್ದಿನ ಹಚ್ಚಿರಿ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ಏನು ಹಠಮಾರಿತನ, ಆಲಸ್ಯತನ ಹೊರ ಹೋಗುತ್ತೆ. ಅವರ ಒಂದು ನೆಗೆಟಿವಿಟಿನ ತಗೊಂಡು ಬಾಬಾ ಪಾಸಿಟಿವಿಟಿನ ಕೊಡ್ತಾರೆ.
ಇನ್ನು ಕೆಲವು ಬಾಬಾರವರ ಪ್ರಶ್ನೆಗೆ ಏನಾದರೂ ಉತ್ತರ ಕೇಳೋರಾಗಿದ್ದರೆ ನಿಮಗೆ ಬಾಬಾರವ್ರ ಕಡೆಯಿಂದ ಉತ್ತರ ಏನೇನು ಸಿಗುತ್ತೆ ನೋಡೋಣ. ಕೆಲವೊಂದು ವಿಚಾರಗಳ ಬಗ್ಗೆ ನಿಮಗರಿಯದಂತೆ ನಡೆಯುತ್ತಿರುವುದೆಲ್ಲವೂ ಒಳ್ಳೆಯದೇ ಎಂದು ತಿಳಿಯಿರಿ. ನಿಮ್ಮ ಮೇಲೆ ಭಗವಂತನ ಕೃಪೆ ಇದೆ, ಎಲ್ಲವೂ ಕ್ಷೇಮಕರವಾಗಿ ನಡೆಯುತ್ತದೆ ಅಂತ ಇಲ್ಲಿ ಬಾಬಾ ಹೇಳ್ತಿದ್ದಾರೆ. ನೀವು ಯಾವ ವಿಷಯವಾಗಿ ಇದನ್ನು ಕೇಳ್ತಿದ್ದೀರೋ ಆ ವಿಷಯಕ್ಕೆ ಬಾಬಾ ಇಲ್ಲಿ ಏನು ಹೇಳ್ತಿದ್ದಾರೆ ಅಂತಂದರೆ, ಏನು ನಡೀತಿದೆಯೋ ಅದು ನಿಮ್ಮ ಒಳ್ಳೆಯದಕ್ಕೆ ಆಗಿದೆ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ಅವನು ಅಂದರೆ ಬಾಬಾನ ಕೃಪೆಯು ನಿಮ್ಮ ಮೇಲಿದೆ, ಹಂಗಾಗಿ ಎಲ್ಲವೂ ಕ್ಷೇಮವಾಗಿ ಅಂದರೆ ಯಾವುದೇ ತೊಂದರೆ ಇಲ್ಲದೆ, ಯಾವುದೇ ಕಷ್ಟಗಳಿಲ್ಲದೆ ನಿಮ್ಮ ಆಸೆಯು ಈಡೇರುತ್ತದೆ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ಇನ್ನು ನೀವು ಯಾವುದೇ ಒಂದು ಕೆಲಸದ ವಿಷಯವಾಗಿ ಏನಾದರೂ ಕೇಳ್ತಿದ್ದೆ, 2 ವರ್ಷಗಳ ಹಿಂದೆ ನಿಮ್ಮ ಸ್ನೇಹಿತರೊಡನೆ ಚರ್ಚಿಸಿದ ವಿಷಯ ಈಗ ಕಾರ್ಯರೂಪಕ್ಕೆ ಬಂದಿರುವುದು ಅನುಭವವಾಗುತ್ತದೆ. ಅಂದರೆ ಇವಾಗ ಹೇಳಿದ್ನಲ್ಲ, ಸೌಭಾಗ್ಯ ನಿಮ್ಮ ಜೀವನದಲ್ಲಿ ಏನು ಬರ್ತಿದೆ ಅಂತಂದರೆ 2 ವರ್ಷದಿಂದ ನಿಮ್ಮ ಜೀವನದಲ್ಲಿ ಏನು ಪೆಂಡಿಂಗ್ ಇತ್ತಲ್ಲ ಆ ಕೆಲಸ ಇವಾಗ ನಡೆಯುತ್ತೆ, ಈಗ ಈಡೇರುತ್ತೆ ಅಂತ ಇಲ್ಲಿ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ನಿಮ್ಮ ಸ್ನೇಹಿತರೊಡನೆ ನೀವು ಏನು ಚರ್ಚೆ ಮಾಡಿದ್ರಿ 2 ವರ್ಷದ ಹಿಂದೆ ಅಂತ ನೀವು ಸ್ವಲ್ಪ ಯೋಚಿಸಿ ನೋಡ್ರಿ, ಅವಾಗ ನಿಮಗೆ ಉತ್ತರ ಸಿಗುತ್ತೆ. ನಿಮ್ಮ ಒಂದು ಇನ್ನೊಂದು ಸಜೆಷನ್ ಏನು ಕೊಡ್ತಿದ್ದಾರೆ ಅಂದರೆ, ಗುರುವಿನ ದರ್ಶನ ಪಡೆಯಿರಿ, ರಾಮಾಯಣದ ಪಠನೆ ಮಾಡಿ, ದಾನ ಮಾಡಿ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ನಿಮ್ಮ ಕೆಲಸ, ಆ ಒಂದು ಕೆಲಸ 2 ವರ್ಷದ ಹಿಂದೆ ಏನು ಬ್ಯಾಲೆನ್ಸ್ ಇತ್ತಲ್ಲ ಆ ಕೆಲಸ ಈಡೇರಬೇಕು ಅಂತಂದರೆ ರಾಮಾಯಣದ ಪಠನೆ ಮಾಡಿ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ಸಾಯಿ ಬಾಬಾರವರ ದರ್ಶನ ಮಾಡಿ, ಹಾಗೇನೆ ಸ್ವಲ್ಪ ನೀವು ದಾನನೂ ಮಾಡೋದಕ್ಕೆ ಇಲ್ಲಿ ಒಂದು ಬಾಬಾ ನಿಮಗೆ ಸಹಾಯ ಸಜೆಷನ್ ಕೊಡ್ತಿದ್ದಾರೆ. ಇನ್ನು ಕೆಲವು ಬಾಬಾ ನಿಮ್ಮ ಜೀವನದಲ್ಲಿ ಏನು ಪವಾಡ ಮಾಡೋಕ್ಕೆ ಹೊರಟಿದ್ದಾರೆ, ಏನೋ ಒಂದು ಪವಾಡ ಏನು ಅಂತೇಳಿ ಅವರು ಹೇಳ್ತಿಲ್ಲ, ಬಟ್ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. 3 ದಿನಗಳವರೆಗೆ ತಯಾರಿ ಮಾಡಿಕೊಳ್ಳುವಿರಿ. ಅಂದರೆ ಮೋಸ್ಟ್ಲಿ ಮದುವೆ, ಎಂಗೇಜ್ಮೆಂಟ್ ಆಗಿರಲಿ ಅಥವಾ ಟ್ರಿಪ್ಪಿಗೆ ಹೋಗೋದಾಗಿರಲಿ, ಯಾರೇ ಟ್ರಿಪ್ಪಿಗೆ ಹೋಗ್ಬೇಕಂತ ಅಂದ್ಕೊಂಡಿದ್ರೆ ಅವ್ರಿಗೂ ಅಷ್ಟೇ, ಬಾಬಾನ ನೀವು shirdi ಗೆ ಹೋಗ್ಬೇಕು ಅಂದ್ಕೊಂಡಿರ್ತೀರ ಅಥವಾ ಮಂತ್ರಾಲಯಕ್ಕೆ ಎಲ್ಲೇ ಆಗಿರಲಿ ನೀವು ಹೋಗ್ಬೇಕಂತ ಅಂದ್ಕೊಂಡಿರ್ತೀರಲ್ಲ, ಈಗ ಒಂದು ಅವಕಾಶ ಬಂದಿದೆ ಅಂತಲೇ ಬಾಬಾ ಹೇಳ್ತಿದ್ದಾರೆ ನಿಮಗೆ. ಇನ್ನು 3 ದಿನಗಳವರೆಗೆ ತಯಾರಿ ಮಾಡಿಕೊಳ್ಳುವಿರಿ, ಇದರ ನಂತರ ಕಾರ್ಯ ನೆರವೇರುತ್ತದೆ. ಸಂತರ ಲೀಲೆ ಪವಾಡಗಳು ಮಾನವನ ಬುದ್ಧಿಗೆ ನಿಲುಕವು ಅಂತ ಇಲ್ಲಿ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ಅಂದರೆ ಅವರ ಒಂದು ಲೀಲೆ ನಿಮಗೆ ಅಷ್ಟು ಜಲ್ದಿ ಅರ್ಥ ಆಗೋದಿಲ್ಲ, ಖಂಡಿತವಾಗ್ಲೂ ಅವರು ನಿಮ್ಮನ್ನ shirdi ಗೆ ಕರೆಸ್ಕೊತಿದ್ದಾರೆ, ಆ ಒಂದು ಅದೃಷ್ಟದ ಭಾಗ್ಯ ನಿಮಗೆ ಸಿಗುತ್ತೆ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ಇನ್ನು ನಿಮ್ಮ ಜೀವನಕ್ಕೆ ಬಾಬಾ ಇಲ್ಲಿ ಏನು ಹೇಳ್ತಿದ್ದಾರೆ ಅಂತಂದರೆ, ಎಲ್ಲರಿಗೂ ಅವರವರ ಭಾವಕ್ಕೆ ತೆರನಾಗಿ ಫಲ ಪ್ರಾಪ್ತಿಯಾಗುತ್ತೆ, ಇಂಥ ಒಂದು ಅನುಭವ ನಿಮಗೂ ಆಗುವುದು, ಶ್ರೀ ಸಾಯಿ ಸ್ಮರಣೆ ಮಾಡಿ ಅಂತ ಹೇಳ್ತಿದ್ದಾರೆ. ನಿಮಗೂ ಒಂದು ಅದ್ಭುತ, ನಿಮ್ಮ ಜೀವನದಲ್ಲೂ ಒಂದು ಭಾಗ್ಯ, ಈ ಥರ ಒಂದು ಅದೃಷ್ಟ ಬರುತ್ತೆ ಅನ್ನೋದು ನಿಮಗೆ ಇವಾಗ ಅದು ರಿಯಲೈಸ್ ಆಗುತ್ತೆ. ನಿಮಗೆ ನೋಡ್ರಿ, ಈ ಒಂದು ಮೆಸೇಜ್ ಏನು ಬಾಬಾರವರ ಒಂದು ಸೌಭಾಗ್ಯ ಏನಿದೆ ಅಂತ ನೀವು ಕೇಳೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ ಅಂದರೆ ನಿಮ್ಮ ಜೀವನದಲ್ಲೂ ಒಂದೇನೋ ಒಂದು ಅದೃಷ್ಟ ನಡೆಯುತ್ತೆ, ಒಂದು ಮಿರಾಕಲ್ ನಡೆಯುತ್ತೆ ಅಂತಲೇ ಹೇಳ್ಬಹುದು.
ಇನ್ನು ಕೆಲವರು ನಿಮ್ಮ ಅಹಂಕಾರದಿಂದ ಈ ಒಂದು ಭಾಗ್ಯನ ಒದಿತಿದ್ದೀರಾ ಅಂತ ಹೇಳ್ತಿದ್ದಾರೆ ಬಾಬಾ. ನಿಮ್ಮ ಅಹಂಕಾರನ ಬಾಬಾರವರ ಪಾದಕ್ಕೆ ಅರ್ಪಿಸಿ, ಆಗ ಎಲ್ಲವೂ ಸರಿ ಹೋಗುವುದು. ಶ್ರೀ ಸಾಯಿ ಸ್ಮರಣೆ ಮಾಡಿ ಅಂತ ಇಲ್ಲಿ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ನಿಮ್ಮ ಅಹಂಕಾರನ ನೀವು ಬಾಬಂಗೆ ಅರ್ಪಿಸಿ ಈ ಒಂದು ಸೌಭಾಗ್ಯವನ್ನು ನೀವು ಸೌಭಾಗ್ಯಕ್ಕೆ ನಿಮ್ಮನ್ನು ನೀವು ತೆರೆಯಿರಿ ಅಂತ ಹೇಳ್ತಾರೆ. ನಿಮ್ಮ ಮನಸ್ಸನ್ನು ತೆರೆಯಿರಿ, ನಿಮ್ಮ ಒಂದು ವಿದ್ಯೆ ಬುದ್ಧಿಯನ್ನು ಕರೆಕ್ಟಾಗಿ ಬಳಸ್ಕೊಂಡು ಈ ಒಂದು ಅವಕಾಶನ ಬಳಸ್ಕೊಳ್ರಿ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ಇನ್ನು ಕೆಲವರ ಪರಿಶ್ರಮ ಕಷ್ಟಾದಿಗಳಿಂದ ಕಾರ್ಯ ನೆರವೇರುವುದಿಲ್ಲ. ನೀವು ಕಷ್ಟಪಟ್ಟು ಕೆಲಸ ಮಾಡತಕ್ಕಂಥ ಅವಶ್ಯಕತೆ ಇಲ್ಲ. ಅಲ್ಲಿ ನನ್ನ ಒಂದು ಕೃಪೆಯಿಂದ ನಿನ್ನ ಕೆಲಸ ಶೀಘ್ರವಾಗಿ ಆಗುತ್ತೆ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ಎಷ್ಟು ಚೆನ್ನಾಗಿದೆ ಅಂದರೆ ನಿಮ್ಮ ಭಾಗ್ಯದಲ್ಲಿ ಎಲ್ಲವೂ ಸೂಕ್ತವಾಗಿ ಜರುಗಿ ಯಶಸ್ವಿ ಆಗುತ್ತದೆ ಅಂತ, ಯಶಸ್ವಿ ಆಗುವಿರಿ ಅಂತ ಇಲ್ಲಿ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ನಿಮಗೆ ನಿಮ್ಮ ಕಷ್ಟಗಳನ್ನೆಲ್ಲ ಪಡೆದುಕೊಂಡು ಬಾಬಾ ನಿಮಗೆ ಸೌಭಾಗ್ಯನ ತಂದಿದ್ದಾರೆ, ಸೌಭಾಗ್ಯವನ್ನು ಕೊಟ್ಟಿದ್ದಾರೆ. ಅದನ್ನು ನೀವು ಸದುಪಯೋಗ ಪಡೆದುಕೊಳ್ಳಿ ಅಂತ ಹೇಳ್ತಿದ್ದಾರೆ. ಇದಾಗಿತ್ತು ಸ್ನೇಹಿತರೆ ಇವತ್ತಿನ ದಿನದ ಸಾಯಿಬಾಬಾರವರ ಸಂದೇಶ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೆ ಓಂ ಸಾಯಿರಾಮ್.